ನಾನು ಹೇಳ್ತಾ ಇದ್ದೆ, ಬಹುಶಃ ತಾವು ಕೂಡ ವೀಕೆಂಡ್ ಎಲ್ಲ ಮುಗಿಸ್ಕೊಂಬಂದ್ರಿ, ಈ yoga day ಅನ್ನು ಮುಗಿಸ್ಕೊಂಬಂದ್ರಿ.
ಹೌದು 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 ಹಾಂ
ಆಹಾರ ಕ್ರಮ ಜೊತೆಗೆ ನಾವು ಹೇಳ್ತಾ ಇರ್ತೀವಿ, ನೀವು ಊಟ ಒಂದು ಚೆನ್ನಾಗಿ ಮಾಡಿದ್ರೆ ಸಾಕು, ಆಹಾರ ಕ್ರಮ ಚೆನ್ನಾಗಿದ್ರೆ ಸಾಕು, ನಿಮ್ಮ ದೇಹ ಚೆನ್ನಾಗಿರುತ್ತೆ ಅಂತ ಹೇಳಿ.
ಹೌದು ಹ್ಞೂ
ತಾವೇನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಇವತ್ತು ನಾವು ಸೇವಿಸುವ ಆಹಾರದ ಸಮಸ್ಯೆ ಇಲ್ಲ, ಸಮಸ್ಯೆ ಇರೋದು ಸೇವಿಸುವ ವಿಧಾನದ ಬಗ್ಗೆ. ನಾವು ಏನು ತಪ್ಪು ತಿಳ್ಕೊಂಡಿದ್ದೀವಿ ಅಂದರೆ, ನಾವು ಹೆಚ್ಚು ಹೆಚ್ಚು ಆಹಾರ ಸೇವಿಸಿದಷ್ಟು ನಮ್ಮ ದೇಹಕ್ಕೆ ಹೆಚ್ಚು ಪೋಷಣೆ ಸಿಗುತ್ತೆ, ನಾವು ಆರೋಗ್ಯಕರವಾಗಿರಬಹುದು ಅಂತ ನಮ್ಮದೊಂದು ತಪ್ಪು ಪರಿಕಲ್ಪನೆ ಅದು. ನಾವು ತಿನ್ನುವಂಥ ಆಹಾರದ ಸಮಸ್ಯೆ ಇಲ್ಲ, ಅದನ್ನು ನಾವು ಸರಿಯಾದ ರೀತಿಯಲ್ಲಿ ತಿಂತಾ ಇಲ್ಲ. ನಾವು ಸೇವಿಸುವ ಆಹಾರ ಕ್ರಮವನ್ನು ಸ್ವಲ್ಪ ಬದಲಾಯಿಸ್ಕೊಂಡ್ರೆ, ಸೇವಿಸುವ ಕ್ರಮವನ್ನು ಬದಲಾಯಿಸ್ಕೊಂಡ್ರೆ ನಾವು ಫುಡ್ಡನ್ನು ಎಂಜಾಯ್ ಮಾಡ್ಬೋದು, ಜೊತೆಗೆ ನಮ್ಮ ಆರೋಗ್ಯನೂ ಕೂಡ ಬಹಳ ಚೆನ್ನಾಗಿರುತ್ತೆ.
ಅಂದರೆ ಸೇವಿಸೋ ಕ್ರಮ ಅಂದರೆ ಹೇಗೆ ತಿನ್ಬೇಕು ಅಂತ?
ನಾವೀಗ ಉದಾಹರಣೆಗೆ ನಾವು ಏನೇ ಊಟ ಮಾಡಲಿ, ಅದೆಷ್ಟೇ ಒಳ್ಳೆ ಫುಡ್ ಇರಲಿ, ಎಷ್ಟೇ ಕ್ಯಾಲೋರಿ ಫುಡ್ ಇರಲಿ, ಬ್ಯಾಲೆನ್ಸ್ಡ್ ಡಯಟ್ ಇರಲಿ, ಅದನ್ನು ನಮ್ಮ ದೇಹ ಜೀರ್ಣ ಜೀರ್ಣ ಮಾಡ್ಕೋಬೇಕು. ಜೀರ್ಣ ಮಾಡಿಕೊಂಡು ಅಸಿಮಿಲೇಷನ್ ಅಂತ ಕರಿತೀವಿ. ಆವಾಗ ರಕ್ತಗತ ಆದರೆ ಮಾತ್ರ ನಿಮ್ಮ ದೇಹಕ್ಕೆ ಸೇರುತ್ತೆ. ಒಳಗಡೆ ನಿಮ್ಮ ದೇಹದ ಒಳಗಡೆ ಅದು ಜೀರ್ಣ ಆಗಲಿಲ್ಲ ಅಂದರೆ ನೀವು ಅಮೃತವನ್ನು ಸೇವಿಸಿದ್ರೂ ಕೂಡ ಅದು ವೇಸ್ಟೇ.
ಓಕೆ.
ಹಾಗಾಗಿ ನಮ್ಮ ದೇಹಕ್ಕೆ ಹೊಂದುವ ರೀತಿಯಲ್ಲಿ ನಾವು ಸೇವನೆ ಮಾಡಬೇಕು.
ಹ್ಞೂ
ನಾವು ಡಯಟ್ ಅಂದಾಕ್ಷಣ, ಉತ್ತಮವಾದ ಆಹಾರ ಅಂದಾಕ್ಷಣ ನಾವು ಬಾಯಿ ರುಚಿಯನ್ನು ಬದಿಗಿಟ್ಟು ಯಾವುದೋ ಪಥ್ಯಗಳನ್ನು, ಕಹಿ ಆಹಾರಗಳನ್ನು ಸೇವಿಸಬೇಕು ಅಂತೇನಿಲ್ಲ.
ಹ್ಞೂ
ಇವತ್ತು ನಾವು ನಿತ್ಯ ಏನು ಸೇವನೆ ಮಾಡ್ತಿದ್ದೀವೋ ಎಲ್ಲವನ್ನೂ ಬಳಸಬಹುದು, ಆದರೆ ನಮ್ಮ ದೇಹಕ್ಕೆ ಒಗ್ಗುವಂಥ ರೀತಿಯಲ್ಲಿ ನೀವು ಆಹಾರವನ್ನು ಬಳಸಬೇಕಾಗತ್ತೆ. ಅದನ್ನು ಕಾಂಪಿಟಬಿಲಿಟಿ ಅಂತ ಕರಿತೀವಿ.
ಓಕೆ.
ಇವತ್ತು ಯಾಕೆ ಬೊಜ್ಜು ಇವೆಲ್ಲ ಜಾಸ್ತಿ ಆಗ್ತಾ ಇದೆ ಅಂದರೆ, ನಾವು ಸೇವಿಸಿದಂಥ ಆಹಾರ ಜೀರ್ಣ ಆಗಿ ನಮ್ಮ ದೇಹದ ಬೇರೆ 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 ಜೀವಕೋಶಗಳಾಗಿ ಬದಲಾಗಬೇಕು. ಅದು ಯಾವಾಗ ಆಗುತ್ತೆ ಅಂದರೆ, ನಾವು ಸೇವಿಸಿದ ಆಹಾರ ನಮ್ಮ ದೇಹಕ್ಕೆ ಹೊಂದಿಕೊಂಡರೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ನಾವು ಸೇವಿಸಿದ ಆಹಾರ ನೇರವಾಗಿ ಫ್ಯಾಟಾಗಿ ಕನ್ವರ್ಟ್ ಆಗೋದು, ನೇರವಾಗಿ ಬೇರೆ ಅಂಶ ಆಗಿ ಕನ್ವರ್ಟ್ ಆಗುತ್ತೆ. ಆವಾಗ ಅದು ಉತ್ತಮವಾದ ಆಹಾರ ಆದರೂ ಸಹ ಅದು ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನೀವು ಸೇವಿಸುವಂಥ ಆಹಾರದಲ್ಲಿ ತೊಂದರೆ ಇಲ್ಲ, ಸೇವಿಸುವ ಕ್ರಮವನ್ನು ಬದಲಾಯಿಸ್ಕೊಳ್ಳಿ ಅಂತ ನಾನು ವೀಕ್ಷಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಹಾಗಿದ್ರೆ ಸೇವಿಸುವ ಆಹಾರದಲ್ಲಿ ಏನು ತೊಂದರೆ ಇಲ್ಲ, ಕ್ರಮಗಳು ಹೇಗೆ ಅನ್ನೋದನ್ನು ಮತ್ತೆ ಮಾತಾಡ್ತೀನಿ. ತಾವು ಹೇಳಿ ಮೇಡಮ್, ಈಗ ನಾವು ಹೆಚ್ಚಿಗೆ ತಿಂದರೆ ಬೊಜ್ಜು, ಕಡಿಮೆ ತಿಂದರೆ ಸುಸ್ತು, ಅಯ್ಯೋ ಏನು ಮಾಡಬೇಕಪ್ಪ ಅನ್ನೋ ಪ್ರಶ್ನೆಗಳು ಸಹಜವಾಗಿ ಕಾಡ್ತಾ ಇರುತ್ತೆ. ಅದು ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಅಂತ ಅಂದ್ಕೊಳ್ಳಿ. ಮಕ್ಕಳಿಗೆ ಬೆಳಗ್ಗೆ ಸ್ಕೂಲ್ ಹೋಗ್ತಾ ಇರುವಂಥ ಒಂದು ಟೆನ್ಷನಲ್ಲಿ ಜಾಸ್ತಿ ಕೊಟ್ಬಿಟ್ರೆ ಹೊಟ್ಟೆ ಕಡಿಯುತ್ತೆ ಅಂತ ಹೇಳ್ತಾರೆ, ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ. ವಯಸ್ಸಾದವರಿಗೆ ಜಾಸ್ತಿ ನೀವು ಆಹಾರ ಕೊಟ್ಬಿಟ್ರೆ ಅದು ಡೈಜೆಷನ್ ಆಗಲ್ಲ ಅಂತ ಹೇಳ್ತಾರೆ. ಅಂದರೆ ಸಾಕಷ್ಟು ಕನ್ಫ್ಯೂಷನ್ಸ್ಗಳು. ಅಂದರೆ ಎಲ್ಲೋ ಒಂದು ಕಡೆ ನಾವು ಅತಿಯಾದಂಥ ವಿಶ್ಲೇಷಣೆ, ಅತಿಯಾದಂಥ ಸಂಶೋಧನೆಗಳನ್ನು ಮಾಡೋ ದೃಷ್ಟಿಯಲ್ಲಿ ನಮ್ಮಷ್ಟಕ್ಕೆ ನಾವೇ ನಮ್ಮ ಜೀವನ ಶೈಲಿ ಹೇಗಿರಬೇಕು ಅನ್ನೋದನ್ನು ನಾವು ಮರಿತಿದ್ದೀವ ಅಥವಾ ಹೇಗೆ?
ಹಾಂ ಸರ್, ಅದು ನಮ್ಮ ಆಯುರ್ವೇದದಲ್ಲಿ ತುಂಬ ಆಯುರ್ವೇದದ ಗ್ರಂಥಗಳಲ್ಲಿ ಆಹಾರದ ಬಗ್ಗೆ, ಆಹಾರದಿಂದ ಆಗುವಂತಹ ರೋಗಗಳ ಬಗ್ಗೆ, ರೋಗಕ್ಕೆ ಮದ್ದಾಗಿ ಆಹಾರ ಇದನ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ
ಒಂದು ಹೇಳಂದ್ರೆ ಆಹಾರಂ ಸಂಭವಂ ವಸ್ತು ರೋಗಶ್ಚ ಆಹಾರ ಸಂಭವ ಅಂತ ಹೇಳ್ತಾರೆ.
ಓಕೆ
ಅಂದರೆ ಆಹಾರದಿಂದನೇ ನಮ್ಮ ದೇಹ ಆಗಿರುವಂಥದ್ದು, ಅದೇ ರೀತಿ ನಮಗೆ ಬರುವ ರೋಗಗಳು ಕೂಡ ಆಹಾರದಿಂದನೇ ಆಗಿರುವಂಥದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಸೇವಿಸುವ ಆಹಾರದಲ್ಲಿ ನಾವು ಆಯುರ್ವೇದದ ಪ್ರಕಾರ ಪಂಚ ಪಂಚಮಹಾಭೂತ ಅಂಶಗಳಿದ್ದಾವೆ ಅಂತ.
ಹ್ಞೂ ಹ್ಞೂ
ಆ ನಮ್ಮ ದೇಹದಲ್ಲೂ ಕೂಡ ಪಂಚಮಹಾಭೂತ ಅಂಶಗಳಿದ್ದಾವೆ. ನಾವು ತಗೊಳ್ಳುವ ಆಹಾರ ಜೀರ್ಣ ಆದಾಗ ಸರ್ ಏನು ಹೇಳಿದ್ರು, ಲೈಕ್ ಅಗ್ನಿ ಅಗ್ನಿ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ಅಗ್ನಿ ಅಂತಂದರೆ ನಾವು ಕಾಮನ್ ಮ್ಯಾನ್ ಲ್ಯಾಂಗ್ವೇಜಲ್ಲಿ ಡೈಜೆಷನ್ ಆ್ಯಂಡ್ ಮೆಟಬಾಲಿಸಮ್ ಅಂತ ತಗೋಬೋದು. ನಾವು ತಗೊಳ್ಳುವಂಥ ಆಹಾರವನ್ನು ಜೀರ್ಣ ಮಾಡುವಂಥದ್ದೇ, ಅದನ್ನು ಅಬ್ಸಾರ್ಬ್ ಮಾಡುವಂಥದ್ದೇ ಅಗ್ನಿ ಅಂತ.
ಓಕೆ. ಹ್ಞೂ
ಸೊ ಆ ಅಗ್ ಅಗ್ನಿಗೆ ಅನುಗುಣವಾಗಿ ನಾವು ಆಹಾರವನ್ನು ಸೇವಿಸಬೇಕು. ಮಾತ್ರಾಶಿ ಸ್ಯಾತ್ ಆಹಾರ ಮಾತ್ರ ಪುನರ್ ಅಗ್ನಿ ಬಲಾಪೇಕ್ಷಿಣಿ ಅಂತ ಹೇಳ್ತಾರೆ. ಅಂದರೆ ನಮ್ಮ ಅಗ್ನಿಗೆ ಅನುಗುಣವಾಗಿ ಆಹಾರದ ಮಾತ್ರವನ್ನು ನಾವು ಫಿಕ್ಸ್ ಮಾಡ್ಕೋಬೇಕು. ಈಗ ನೀವು ಕೇಳಿದ್ರಿ, ವೃದ್ಧರಲ್ಲಿ ನಮ್ಮ ಆಯುರ್ವೇದದಲ್ಲಿ ಎಲ್ಲರಿಗೂ ಒಂದೇ ರೀತಿಯಾದ ಆಹಾರವನ್ನು ಹೇಳಿಲ್ಲ.
ಹ್ಞೂ
ಅಂದರೆ ವಾರ್ಧಕ್ಯದಲ್ಲಿ ಯಾವ ರೀತಿ ಆಹಾರವನ್ನು ಸೇವನೆ ಮಾಡಬೇಕು, ಯೌವನದಲ್ಲಿ ಆಹಾರವನ್ನು ಹೇಗೆ ಸೇವನೆ ಮಾಡಬೇಕು, ಮಕ್ಕಳಲ್ಲಿ ಯಾವ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಅದನ್ನು ವಿವರಿಸಿದ್ದಾರೆ.
ಓಕೆ.
ಈ ಮಕ್ಕಳಲ್ಲಿ ಯೂಶ್ವಲಿ ಬೃಂಹಣ ಆಹಾರವನ್ನು ಕೊಡಬೇಕು ಅಂತ ಹೇಳ್ತಾರೆ.
ಹ್ಞೂ
ಬೃಂಹಣ ಆಹಾರ ಅಂತಂದರೆ ನರಿಶ್ಮೆಂಟ್, ನಮ್ಮ ಈ ಟಿಶ್ಯೂ ನರಿಶ್ಮೆಂಟಿಗೆ ಏನೇನು ಉಪಯೋಗಕಾರಿ, ತುಪ್ಪದ ಸೇವನೆ, ಹಾಲನ್ನು ಕೊಡುವಂಥದ್ದು, ಇದು ಬೃಂಹಣ ಆಹಾರ ಅಂತ.
ಓಕೆ. ಹ್ಞೂ
ಅದೇ ವಾರ್ಧಕ್ಯದಲ್ಲಿ ಆ ಅಗ್ನಿ ಅನ್ನುವಂಥದ್ದು ಅದರದ್ದು ಕೆಪಾಸಿಟಿ ಕಡಿಮೆ ಆಗಿರುತ್ತೆ. ಅಂದರೆ ಯೂಶ್ವಲಿ ಎಲ್ಲರೂ ಅಬ್ಸರ್ವ್ ಮಾಡ್ತಾರೆ, ಈ ವಯಸ್ಸಾದ ಹಾಗೆ ನಮ್ಮ ಜೀರ್ಣಶಕ್ತಿ ಅನ್ನುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ. ಓಕೆ.
ಆ ಜೀರ್ಣಶಕ್ತಿ ಕಡಿಮೆ ಆದಾಗಲೂ ನಾವು ಒಂದೇ ರೀತಿಯ ಆಹಾರವನ್ನು ಈ ಯೌವನದಲ್ಲಿ ಏನು ಸೇವಿಸ್ತಿದೀವೋ ಅದೇ ಆಹಾರವನ್ನು ನಾವು ವಾರ್ಧಕ್ಯದಲ್ಲಿ ಸೇವಿಸಿದ್ರೆ ಆ ಜೀರ್ಣಶಕ್ತಿ ಅನ್ನುವಂಥದ್ದು ಇಲ್ಲೇ ಇರೋಕ್ಕೋಸ್ಕರ ಹಲವಾರು ಕಾಯಿಲೆಗಳನ್ನು ಇದು ಉಂಟು ಮಾಡುತ್ತೆ.
ಹ್ಞೂ ಹ್ಞೂ
ಅದಕ್ಕೇನೆ ಆಹಾರನೇ ನಮ್ಮ ದೇಹ, ಆಹಾರದಿಂದಲೇ ರೋಗ ಅಂತ ಹೇಳ್ಬೋದು.
ಓಕೆ. ಯಾಕಂದ್ರೆ ಈಗ ತಾವು ಆಯುರ್ವೇದದಲ್ಲಿದ್ದರೆ ಇಷ್ಟೊಂದು ಮಾಹಿತಿ ಇದೆ. ಈಗ ಏನಂದರೆ ಸರ್ವೇ ಸಾಮಾನ್ಯವಾಗಿ ಹಿಂದಿನ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲೂ ತಮ್ಮ ತಂದೆ ತಾಯಿನೋ ಅಥವಾ ಅಜ್ಜ ಅಜ್ಜಿನೋ ಯಾರಾದರೂ ಇತ್ತು ಅಂತಂದರೆ ಅವರಿಗೆಲ್ಲ ಇಷ್ಟೊಂದು ವಿವರಣೆನೇ ಕೊಡೋ ಅವಶ್ಯಕತೆನೇ ಇರಲಿಲ್ಲ. ಕಾರಣ ಏನಂದರೆ ಅವರು ತೆಗೆದುಕೊಳ್ತಾ ಇರುವಂಥ ಆಹಾರ ಆಗಿರ್ಬೋದು, ಪ್ರತಿನಿತ್ಯ ಮಾಡ್ತಾ ಇರುವಂಥ ಕೆಲಸಗಳಾಗಿರ್ಬೋದು, ಇದೆಲ್ಲವೂ ಸಹಿತ ಅವರ ವಯಸ್ಸಿನ ಅನುಗುಣವಾಗಿ ಆಹಾರದ ಕ್ರಮವಾಗಿ ಬದಲಾವಣೆ ಆಗ್ತಾನೆ ಇತ್ತು. ಅಂದರೆ ಗಟ್ಟಿಮುಟ್ಟಾಗಿರುವಂಥ ವ್ಯಕ್ತಿ ಅಂದಿನ ಕಾಲದಿಂದ ಈಗಲೂ ಸಹಿತ ಗಟ್ಟಿಮುಟ್ಟಾಗೇ ಇದ್ರು. ನೋಡೋದಕ್ಕೆ ಸಣ್ಣ ಇದ್ರೂ ಸಹಿತ ಆರೋಗ್ಯ ಚೆನ್ನಾಗಿರ್ತಾ ಇತ್ತು. ಈಗ ರಿವರ್ಸ್ ಆಗಿದೆ, ಕಾಲ ಬದಲಾಗ್ತಾ ಇದೆ. ನೋಡೋದಕ್ಕೆ ಗಟ್ಟಿಮುಟ್ಟಾಗಿರ್ತಾರೆ, ಆಹಾರ ಸೇವನೆ ಕಡಿಮೆ ಇರುತ್ತೆ, ಡಯಟ್ ಅಂತ ಹೇಳ್ತಾರೆ. ಸಣ್ಣ ಇರೋ ವ್ಯಕ್ತಿ ಅಂತೂ ಊಟ ಜಾಸ್ತಿ ಮಾಡಬೇಕು, ದಪ್ಪ ಆಗಬೇಕು ಅನ್ನೋ ಕಾರಣಕ್ಕೆ ಅತಿಯಾದಂಥ ಆಹಾರ ಸೇವನೆ ಮಾಡ್ತಾ ಇರುತ್ತೆ. ಅಂದರೆ ತದ್ವಿರುದ್ಧವಾಗಿ ನಮ್ಮ ಜೀವನ ಕ್ರಮ ನಡೀತಾ ಇದೆ ಅಂತ ಹೇಳಿ ಇದಕ್ಕೆ ನಾವು ಹೇಗೆ ಸರಿಯಾದ ಕ್ರಮದಲ್ಲಿ ಇರಬೇಕು ಅಂತ ತಾವು ಹೇಳ್ತೀರಿ?
ಹೌದು ಹೌದು. ಆಹಾರಕ್ಕೆ ಒಂದು ಪ್ರಮಾಣ ಇದೆ, ನಮ್ಮ ದೇಹಕ್ಕೆ ಒಂದು ಕೆಪಾಸಿಟಿ ಇದೆ.
ಹ್ಞೂ
ಆ ಪ್ರಮಾಣಪೂರ್ವಕವಾಗಿ ನಾವು ತೊಗೊಂಡ್ರೆ, ಆ ಅಷ್ಟು ವ್ಯಾಲ್ಯೂಮ್ ತೊಗೊಂಡ್ರೆ ಅದು ನಮ್ಮ ದೇಹಕ್ಕೆ ಜೀರ್ಣ ಆಗೋದಕ್ಕೆ ಸಹಜ.
ಓಕೆ.
ಇದಕ್ಕೆ ಆಯುರ್ವೇದದಲ್ಲಿ ಒಂದು ಸರಳವಾದ ಒಂದು ಸೂತ್ರ ಹೇಳಿದ್ದಾರೆ, ಒಂದನ್ನು ಒಂದು ಫಾರ್ಮುಲಾ ಹೇಳಿದ್ದಾರೆ.
ಹ್ಞೂ ಹ್ಞೂ
ಏನು, ನಾವು ಸೇವಿಸುವ ಆಹಾರದಲ್ಲಿ ಅರ್ಧ ಭಾಗದಷ್ಟು ಗಟ್ಟಿ ಆಹಾರ ಇರಬೇಕು, ಇನ್ನು ಕಾಲು ಭಾಗದಷ್ಟು ದ್ರವ ಅಂಶ ಇರುವಂಥ ಆಹಾರ, ತಿಳಿಸಾರು ಇರ್ಬೋದು, ಮಜ್ಜಿಗೆ ಇರ್ಬೋದು, ಮೂಲಂಗಿ, ಸೌತೆಕಾಯಿ, ಈ ರೀತಿಯಾಗಿ ನಾವು ದಿನನಿತ್ಯ ಸೇವಿಸುವ ಆಹಾರದಲ್ಲಿ ಅರ್ಧ ಭಾಗದಷ್ಟು ಘನವಾದ ಆಹಾರ ಇರಲಿ, ಕಾಲು ಭಾಗದಷ್ಟು ದ್ರವ ಅಂಶ ಇರುವಂಥ ಆಹಾರ ಇರಲಿ, ಇನ್ನು ಕಾಲು ಭಾಗ ನಾವು ಸೇವಿಸಿದ ಆಹಾರ ಚೆನ್ನಾಗಿ ಮಿಕ್ಸ್ ಆಗಲಿಕ್ಕೆ ಅವಕಾಶವನ್ನು ಬಿಡಬೇಕು ನಾವು.
ಓಕೆ. ಓಕೆ. ಹ್ಞೂ
ಈ ರೀತಿಯಾಗಿ ಸೇವನೆ ಮಾಡಿದಾಗ ಅದು ದೇಹಕ್ಕೆ ಚೆನ್ನಾಗಿ ಜೀರ್ಣ ಆಗುತ್ತೆ.
ಓಕೆ. ಅಂದರೆ ಆಹಾರ ಕ್ರಮದಲ್ಲೂ ಸಹಿತ ಎಲ್ಲರೂ ಹೇಳ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಹೆಚ್ಚಾಗಿ ನಾವು ಬ್ರೇಕ್ಫಾಸ್ಟನ್ನು ಮಾಡೋಕು, ಮಧ್ಯಾಹ್ನ ಸ್ವಲ್ಪ ಕಡಿಮೆ, ರಾತ್ರಿ ಇನ್ನೂ ಸ್ವಲ್ಪ ಕಡಿಮೆ ಅನ್ನೋ ಥರ.
ಹೌದು.
ಆದರೆ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ? ಅಂದರೆ ಈಗ ಪ್ರತಿಯೊಬ್ಬರ ದೇಹನೂ ಒಂದೇ ರೀತಿ ಇರಲ್ಲ. ಒಬ್ರಿಗೆ ಬೆಳಗ್ಗೆ ಹಸಿವಾಗುತ್ತೆ, ಅವರು ಮಧ್ಯಾಹ್ನ ಆಗುತ್ತೆ, ಅವ್ರು ರಾತ್ರಿ ಆಗುತ್ತೆ. ಅಂದರೆ ಅವ್ರ ಜೀವನ ಶೈಲಿ ಆ ದೇಹಕ್ಕೆ ಅನುಗುಣವಾಗಿರಬೇಕು ಅಥವಾ ತಾವು ಹೇಳೋರ ಸೂತ್ರಗಳ ಥರ ಇರಬೇಕು ಅಂತ.
ಸರ್, ಇದರಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಲೈಕ್ ಪ್ರಕೃತಿಗೆ ಅನುಗುಣವಾಗಿ, ನಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ನಾವು ಆಹಾರ ಸೇವನೆಯನ್ನ ಮಾಡಬೇಕು.
ಹ್ಞೂ
ಅಂದರೆ ಈಗ ಕೆಲವೊಬ್ರು ಸ್ಥೂಲಕಾಯ ಇರ್ತಾರೆ, ಆ ಸ್ಥೂಲಕಾಯದವರು ಎಲ್ಲ ಆಹಾರವನ್ನು ಸೇವಿಸಬಹುದಾ? ಆಯಿಲಿ ಫುಡ್ಸ್ ಇರ್ಬೋದು ಅಥವಾ ಹೈ ಕಾರ್ಬೋಹೈಡ್ರೇಟ್ ಡಯಟ್ಸನ್ನ ತಗೋಬೋದಾ? ಇಲ್ಲ, ಅಂಥವರಲ್ಲಿ ಅವರು ಅದನ್ನೆಲ್ಲ ಕಡಿಮೆ ಪ್ರಮಾಣದಲ್ಲಿ ತಗೋಬೇಕಾಗತ್ತೆ.
ಹ್ಞೂ
ಅದೇ ರೀತಿ ಕೃಶಕಾಯದವರು ಈಗ ತುಂಬ ಲೀನ್ ಇದ್ದಾರೆ, ಅಂಥವ್ರು ಯಾವ ರೀತಿ ಆಹಾರವನ್ನು ತಗೋಬೇಕು? ಅಂಥವರು ಈ ಅತಿಯಾದಂಥ ಈ ಅತಿಯಾದಂತಂತಲ್ಲ, ಅಂದರೆ ಬ್ಯಾಲೆನ್ಸ್ಡ್ ಆಗಿನೇ ಸ್ನಿಗ್ಧ ಆಹಾರವನ್ನು, ಅಂದರೆ ಆಯಿಲಿ ಫುಡ್ಸನ್ನು, ಆಮೇಲೆ ಕಾರ್ಬೋಹೈಡ್ರೇಟ್ ರಿಚ್ ಫುಡ್ಡನ್ನು ಅವ್ರು ತಗೊಳ್ಳುವಂಥ ಆಪ್ಷನ್ಸ್ ಇರುತ್ತೆ ಅವರಿಗೆ, ಕೃಶಕಾಯದವರಿಗೆ.
ಫುಡ್. ಹ್ಞೂ
ಅದು ಒಂದು ನಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ಒಂದು. ಇನ್ನೊಂದು ಕಾಲ ಅಂತ ನೀವು ಕೇಳಿದಾಗ, ಕಾಲದಲ್ಲಿ ನಮ್ಮ ಆಯುರ್ವೇದದಲ್ಲಿ ಎರಡು ರೀತಿಯ ಕಾನ್ಸೆಪ್ಟ್ ಇದೆ. ಒಂದು ಬಿಫೋರ್, ಲೈಕ್ ಒಂದು ಸ್ವಲ್ಪ ಹಳೆಯ ಗ್ರಂಥಗಳನ್ನು ತೆಗೆದು ನೋಡಿದ್ರೆ ಸಾಯಂ ಪ್ರಾತೆ ಭೋಜನ ಅಂತ ಹೇಳ್ತಾರೆ. ಅಂದರೆ ಎರಡೇ ಮೀಲ್ ಇರೋದು ಅಕಾರ್ಡಿಂಗ್ ಟು ayurveda, ಅಂದರೆ ಬೆಳಿಗ್ಗೆ ಮತ್ತು ಸಂಜೆ. ಅಂದರೆ there will be ಡೈಜೆಷನ್ಗೆ ಒಂದು ಗ್ಯಾಪ್ ಇರುತ್ತೆ.
ಹ್ಞೂ ಹ್ಞೂ
ಅದನ್ನೇ ಈಗ ಈಗೇನು ಈಗ intermittent fasting sixteen to eighteen hours gap ಅಂತ ಏನು ಹೇಳ್ತಾರೆ, ಅದೇನೆ ನಮ್ಮ ಸಾಯಂ ಪ್ರಾತಃ ಭೋಜನ ಅಂತ ಹೇಳಿದ್ದಾರೆ. ಅಂದರೆ ಈಗ seven o'clock before seven ನಾವು ಊಟ ಮೀಲ್ ಮುಗಿಸಿರ್ಬೇಕು.
ಹ್ಞೂ
ಅದ್ರ ಯೂಶ್ವಲಿ ಏನು ಹೇಳ್ತಾರೆ, ನಿದ್ರೆಗಿಂತ ಒಂದು three to four two to three hours gap ಬೇಕಾಗುತ್ತೆ.
ಓಕೆ.
ನಮ್ಮದು ನಿ ರಾತ್ರಿಯ ಊಟಕ್ಕೂ ನಿದ್ರೆಗೂ two to three hours gap ಕೊಡಬೇಕಾಗತ್ತೆ.
ಹ್ಞೂ
ಸೊ ಅದು ಸಾಯಂ ಭೋಜನ, ಅದಾದಮೇಲೆ ಪ್ರಾತಃ ಭೋಜನ, ಪ್ರಾತಃ ಸಾಯಂಕಾಲ ಅದಕ್ಕೆ ಗ್ಯಾಪ್ ಇದೆ. The second concept ಅಂತಂದರೆ three to six hours gap ಅಂತ.
ಹ್ಞೂ
ತ್ರೀ ಯಾಮದ ಒಂದು ಯಾಮ ಅಂದರೆ ತ್ರೀ ಅವರ್ಸ್ ಒಳಗಡೆ ಊಟ ಮಾಡುವಂತಹ ಕಾನ್ಸೆಪ್ಟ್ ಇಲ್ಲ.
ಹ್ಞೂ
ಅದೇ ರೀತಿ ಆರು ಗಂಟೆ ನಂತರ ಊಟ ಮಾಡದೇ ಇರುವಂತಹ ಒಂದು ಕಾನ್ಸೆಪ್ಟ್ ಇಲ್ಲ ಅಂತ ಎರಡು ರೀತಿಯ ಕಾನ್ಸೆಪ್ಟನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಓಕೆ.
ಸೊ ನಮಗೆ ಏನು ಅನುಕೂಲ ಆಗುತ್ತೋ ನಾವು ಅದನ್ನು ಪಾಲಿಸೋದ್ರಲ್ಲಿ ಏನು ತಪ್ಪಿಲ್ಲ ಅಂತ.
ಮೊದಲನೇದಾಗಿ ನಾವು ಆಹಾರದ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಹಿತವಾದ ಮಿತವಾದ ಎಲ್ಲ ಹೆಲ್ದಿ ಫುಡ್ಸ್ ಅಂತ ಎಲ್ಲನೂ ಮಾತಾಡ್ತೀವಿ. ಆದರೂ ಸಹಿತ ಒಬ್ಬ ಡಾಕ್ಟರ್ ಹತ್ರ ಹೋದ ತಕ್ಷಣ ನೀವು ಫುಡ್ಡೇ ಪ್ರಾಬ್ಲಮ್ ಆಗಿದೆ ಅಂತಲೇ ಹೇಳ್ತಾರೆ. ಅಂದರೆ ಹೇಗೆ, ಆಮೇಲೆ ಏನು ಕಾರಣ ಇರ್ಬೋದು ಅಂತ?
ನಾವು ಈಗಾಗಲೇ ಚರ್ಚೆ ಮಾಡಿದ್ವಿ, ನಾವು ಸೇವಿಸುವಂಥ ಆಹಾರ ನಮ್ಮ ದೇಹಕ್ಕೆ ಹೋಗಬೇಕು. ಇಲ್ಲಿ ನಮಗೆ ಅಂದರೆ ನನ್ನ ದೇಹದಲ್ಲಿ ಎಷ್ಟು ಜೀವಕೋಶಗಳಿದೆಯಲ್ಲ ಅದಕ್ಕಿಂತ ಮೂರು ಪಟ್ಟು ಹೆಚ್ಚು ಜೀವಕೋಶಗಳು ನಮಗೆ ಸೇರದೇ ಇರೋ ಜೀವಕೋಶಗಳಿದೆ. ಉದಾಹರಣೆಗೆ ನಮ್ಮ ಸಣ್ಣ ಕರಳು ಮತ್ತು ದೊಡ್ಡ ಕರಳಿನಲ್ಲಿ ಕೆಲವು ಬ್ಯಾಕ್ಟೀರಿಯಾಗಳಿರುತ್ತೆ, ದೇಹಕ್ಕೆ ಪೂರಕವಾದ ಬ್ಯಾಕ್ಟೀರಿಯಾಗಳು.
ಓಕೆ.
ನಾನು ಸೇವಿಸಿದಂಥ ಆಹಾರ ಕೇವಲ ನನ್ನ ಬಾಯಿ ರುಚಿಗೆ ಆಗಲಿ, ಕೇವಲ ನನ್ನ ಆರೋಗ್ಯಕ್ಕೆ ಅಷ್ಟೇ ಅಲ್ಲ, ನಾವು ಸೇವಿಸಿದಂಥ ಆಹಾರ ಆ ಬ್ಯಾಕ್ಟೀರಿಯಾಗಳು ಕೂಡ ಚೆನ್ನಾಗಿ ಕೆಲಸ ಮಾಡಬೇಕು. ಆವಾಗಿದ್ದಾಗ ಅಷ್ಟೇ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಉದಾಹರಣೆಗೆ ನಾವು ಸೇವಿಸಿದಂಥ ಆಹಾರನ ಜೀರ್ಣ ಮಾಡಿಕೊಳ್ಳಿಕ್ಕೆ ನಮ್ಮ ಸಣ್ಣ ಕರಳು ಮತ್ತು ದೊಡ್ಡ ಕರಳಲ್ಲಿರುವಂತಹ ಆ ಬ್ಯಾಕ್ಟೀರಿಯಾಗಳು ಸಹಕಾರಿ. ನಾವು ಕೆಮಿಕಲ್ ಜಾಸ್ತಿ ಇರುವಂಥ ಫುಡ್ಡನ್ನು ಅಥವಾ ಅದಕ್ಕೆ ಹೊಂದಿಕೆ ಆಗದಿರೋಂಥ ಫುಡ್ಡನ್ನು ಸೇವನೆ ಮಾಡಿದಾಗ ರುಚಿ ಚೆನ್ನಾಗಿರ್ತದೆ, ಆದರೆ ನನಗೆ ಹೊಟ್ಟೆಯಲ್ಲಿ ತೊಂದರೆ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಊಟ ಮಾಡಿದ ತಕ್ಷಣ ಟಾಯ್ಲೆಟ್ಗೆ ಹೋಗಬೇಕು ಅನ್ಸೋದು, ಎಲ್ಲ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ನಾನು ಸೇವಿಸುವಂಥ ಆಹಾರ ಕೇವಲ ನನಗಷ್ಟೇ ಅಲ್ಲ, ನನ್ನ ದೇಹದಲ್ಲಿರುವಂಥ ಎಲ್ಲ ಜೀವಕೋಶಗಳು ಹೊಂದಿಕೆಯಾಗಿರಬೇಕು. ಆ ರೀತಿಯಾದ ಆಹಾರವನ್ನು ನಾವು ಸೇವಿಸಬೇಕಾಗತ್ತೆ.
ವಿರುದ್ಧ ಆಹಾರ ಅಂತಂದರೆ ವಿರುದ್ಧವಾಗಿ ಆಹಾರವನ್ನು ಸೇವನೆ ಮಾಡ್ತಾ ಇರ್ತೀವಿ, ಆದರೆ ಅದನ್ನು ಆರೋಗ್ಯಕರವಾಗಿ ಮಾಡ್ಕೋಬೇಕಾದ್ರೆ ಹೇಗೆ?
ಸರ್, ಫಸ್ಟ್ ವಿರುದ್ಧ ಆಹಾರ ಅಂದರೆ ಏನಂತ ನಮಗೆ ಸರ್ ಒಂದು ಬ್ರೀಫ್ ಐಡಿಯಾ ಕೊಟ್ಟರು ಇವಾಗ ವಿರುದ್ಧ ಆಹಾರ ಅಂದರೆ ಏನು ಅಂತ. ಸೊ ವಿರುದ್ಧ ಆಹಾರ ಅಂತಂದರೆ ಸರ್ ಹೇಳ್ದಾಗೆ ನಾವೀಗ ಆಹಾರವನ್ನು ಮಿಕ್ಸ್ ಮಾಡ್ತೀವಿ.
ಹ್ಞೂ
ಈಗ ಒಂದೇ ಈಗ ಒಂದೇ ಪದಾರ್ಥವನ್ನು ಒಟ್ಟು ಒಂದು ಬನಾನ ಅಂದರೆ ಬನಾನ ಮಾತ್ರ ತೊಗೊಳ್ತೀವಿ ಒಂದೊಂದು ಸಲ. ಅದು ಅದ್ರ ಜೊತೆಗೆ ಬನಾನ ವಿತ್ ಕೆಲವೊಂದು ತುಂಬ ಪ್ರಾಕ್ಟೀಸ್ ಇದೆ.
ಹ್ಞೂ
ಲೈಕ್ ಬೆಳಿಗ್ಗೆ ಎದ್ದು ಬನಾನ ಕಟ್ ಮಾಡಿ ಮಿಲ್ಕಿಗೆ ಹಾಕಿ ಅದನ್ನು ತೊಗೊಳ್ಳುವಂಥ ಪ್ರಾಕ್ಟೀಸ್ ಇದೆ.
ಹ್ಞೂ
ಅದ್ರ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಸಂಯೋಗ ವಿರುದ್ಧ ಅಂತ ಹೇಳ್ತಾರೆ.
ಹ್ಞೂ
ಅದೇ ವಿರುದ್ಧದಲ್ಲಿ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ ಸರ್.
ಹ್ಞೂ
ಆ ಸಂಯೋಗ ವಿರುದ್ಧ ಅಂತಂದರೆ banana with banana milk shake ಕುಡಿಯೋಂಥದ್ದು ಅಥವಾ ಬನಾನವನ್ನು ಕಟ್ ಮಾಡಿ ಮಿಲ್ಕ್ ಜೊತೆ ತಗೊಳ್ಳುವಂಥದ್ದು ಅಂಥದ್ದು ಸ್ಟಡೀಸ್ ಆಗಿದೆ ಅದರಲ್ಲಿ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾನು ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂತಂದರೆ ಅದನ್ನು ಸ್ಟಡಿ ಮಾಡಿದ್ದಾರೆ. ಆ ಸ್ಟಡಿಯಲ್ಲಿ ಏನು ಹೇಳ್ತಾರೆ, ಅದು completely it is it has to be avoided ಅಂತ, ಅಂದರೆ ಅದನ್ನು ತಗೊಳ್ಳೇಬಾರ್ದು.
ಹ್ಞೂ ಓಕೆ
ಅದೇ ರೀತಿಯಾಗಿ ಡಿಫ್ರೆಂಟ್ ಇದೆ ದೇಶ ವಿರುದ್ಧ ಅಂತ. ನಮ್ಮಲ್ಲಿ ಏನು ಸಾತ್ಮ್ಯ ಇದೆ ಆಹಾರ, ಅದನ್ನು ಬಿಟ್ಟು ಬೇರೆ ಆಹಾರವನ್ನು ಸೇವಿಸಿದ್ರೆ ಅದು ದೇಶ ವಿರುದ್ಧ. ಅದು ವರ್ಷಕ್ಕೊಂದು ಸಲ ಅಥವಾ ಯಾವಾಗಲೂ ಒಂದು ಸಲ ತಗೊಂಡ್ರೆ ಅದರಿಂದ ಏನೂ ಸಮಸ್ಯೆಗಳಿಲ್ಲ. ಅದನ್ನು ಬಿಟ್ಟು ಸಿಂಪಲ್ ಎಕ್ಸಾಂಪಲ್, ಈಗ ಪಿಜ್ಜಾ ಹಟ್ಗಳು, ಡಾಮಿನೋಸ್ಗಳು ತುಂಬ ಇದ್ದಾವೆ. ಅಲ್ಲಿ ನಾವು ಪಿಜ್ಜಾ ತಿಂತೀವಿ once in a year or ಆ ರೀತಿ ಮಾಡಿದ್ರೆ ಏನೂ ಸಮಸ್ಯೆಗಳಾಗಲ್ಲ. ಅದನ್ನು ಬಿಟ್ಟು ನಾವು ಫ್ರೀಕ್ವೆಂಟಾಗಿ ತೊಗೊಂಡ್ರೆ ನಾವೇ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ.
ಹ್ಞೂ ಹೌದು.
ನಮಗೆ ಇಂಡೈಜೆಷನ್, ಸಿಂಪಲ್ ಇಂಡೈಜೆಷನ್ನು, ಕಾನ್ಸ್ಟ್ ಕಾನ್ಸ್ಟಿಪೇಷನ್ ಅನ್ನುವಂಥದ್ದು ಈಗ ಎಲ್ಲ ವ್ಯಕ್ತಿಯೂ ಈಗ ನಮ್ಮ ಒ ಪಿ ಡಿಲಿ ಏನು ಪೇಷಂಟ್ಸ್ ಬರ್ತಾರೆ ಅವ್ರು ಕಾನ್ಸ್ಟಿಪೇಷನ್ ಅನ್ನುವಂಥದ್ದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಅಂದರೆ ಅದನ್ನು ನಾವು ಡೈಜೆಷನ್ ಮಾಡುವಂಥ ಸಾತ್ಮ್ಯ ಅಲ್ಲ ನಮ್ಗೆ ಆಹಾರ, ಅದು ದೇಶ ವಿರುದ್ಧ ಅಂತೀವಿ.
ಹ್ಞೂ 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 ಹ್ಞೂ
ಕಾಲ ವಿರುದ್ಧ ಅಂತಂದರೆ ಈಗ ಯೂಶ್ವಲಿ ಏನು ಒಂದು ಟ್ರೆಂಡ್ ಇರುತ್ತೆ, ಲೈಕ್ ವಿಂಟರ್ ಸೀಸನಲ್ಲಿ ಹೋಗಿ ಐಸ್ ಕ್ರೀಮ್ ತಿನ್ನುವಂಥದ್ದು, ತುಂಬ ರೈನ್ ಬರ್ತಾ ಇದ್ದಾಗ ಅದು ಆವಾಗ ಸೆಕೆಂಡ್ ಡೇನೆ ನಮಗೆ we will get like ಇನ್ಫೆಕ್ಷನ್ಗಳು ಎಲ್ಲ ಜಾಸ್ತಿ ಆಗುತ್ತೆ, ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಕಾಲ ವಿರುದ್ಧ ಅಂತ ಹೇಳ್ತಾರೆ.
ಓಕೆ
ಅದೇ ರೀತಿ ವಿರುದ್ಧ ಆಹಾರವನ್ನಂತ ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಡಿಫ್ರೆಂಟ್ ಟೈಪ್ಸ್ ಆಫ್ ವಿರುದ್ಧ.
ಓಕೆ, ಅದ್ರ ಬಗ್ಗೆ ಮಾತಾಡ್ತೀನಿ, ಒಂದು ಕಾಲ್ ಇದೆ ತಗೊಳ್ಳೋಣ.
ಹಾಂ ಸರ್,
ನಮಸ್ಕಾರ ಸರ್, ಹೇಳಿ.
ಹಲೋ. ಹಾಂ, ಡಾಕ್ಟರ್ ತೃಪ್ತಿ ಅವರಿಗೆ.
ಹಾಂ,
ನಾನು ಬೆಳವೆಯಿಂದ ಮಾತಾಡೋದು.
ಏನು ಸರ್?
ಬೆಳವೆ ಬೆಳವೆ ಅಂತೇಳಿ, ಕುಂದಾಪುರ ತಾಲೂಕು ಬೆಳವೆಯಿಂದ ಮಾತಾಡೋದು.
ಬೆಳವೆ.
ನಮಸ್ತೆ ನಮಸ್ತೆ ಸರ್, ಹೇಳಿ
ಹೇಳಿ ಸರ್, ಹೇಳಿ.
ನಮಸ್ತೆ. ನನಗೆ ಕಾಲು ಗಂಟು ನೋವು ಶುರುವಾಗಿ ಸುಮಾರು ಹದಿನೈದು ವರ್ಷ ಆಯಿತು.
ಓಕೆ.
ಮಸಾಜು ಎಲ್ಲ ಮಾಡಲಿಕ್ಕೆ ಮಾಡಿದ್ದೇನೆ, ಎಣ್ಣೆ ಹಾಕಿ, ಗುಣ ಆಗಲಿಲ್ಲ.
ಹ್ಞೂ ಓಕೆ, ವಯಸ್ಸೆಷ್ಟು ಸರ್ ತಮ್ಮದು?
ವಯಸ್ಸು ಅರವತ್ತೈದು.
ಅರವತ್ತೈದು ವಯಸ್ಸು. ಓಕೆ, ಡಾಕ್ಟರ್ ತೃಪ್ತಿ ಅವರು ಮಾತಾಡ್ತಾರೆ, ಹೇಳಿ ತಮ್ಮ ಪ್ರಶ್ನೆ ಏನಿದೆ ಕೇಳಿ.
ಆಯ್ತು ಸರ್,
ಸರ್. ಸಾಮಾನ್ಯವಾಗಿ ಅರವತ್ತೈದು ವಯಸ್ಸಲ್ಲಿ ಈ ಧಾತು ಕ್ಷಯ ಅಂತ ಹೇಳ್ತೀವಿ ನಾವು. ಅಂದರೆ ಈ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಆಗುವಂಥದ್ದು, ಮೂಳೆ ಸವಕಳಿ ಅನ್ನುವಂಥದ್ದು ಜಾಸ್ತಿ ಇರುತ್ತೆ.
ಆಯ್ತು ಮೇಡಮ್.
ಅದಕ್ಕೆ ದಿನನಿತ್ಯ ನೀವು ಈಗ ಒಂದು ಮಸಾಜ್ ಅಂದರೆ ನೀವು ಅಭ್ಯಂಗ ಮಾಡ್ಕೊಂಡು ಬಂದಿರ್ತೀರಿ, ಆದರೆ ದಿನನಿತ್ಯವೂ ಕೂಡ ನೀವು ಎಣ್ಣೆಯನ್ನು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡುವಂತಹ ಅಭ್ಯಾಸ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಅದಕ್ಕೆ ಪೂರಕವಾದಂತಹ ಕ್ಯಾಲ್ಸಿಯಂ ಅಂಶ ಇರುವಂತಹ ಒಂದು ಹಾಲಿರ್ಬೋದು ಅಥವಾ ಡೈರಿ ಪ್ರಾಡಕ್ಟ್ಸ್ ಇರ್ಬೋದು, ಅದನ್ನು ಕೂಡ ಸೇವನೆ ಮಾಡ್ಬೋದು. ತರಕಾರಿ ಮತ್ತು ಸೊಪ್ಪು ಸೊಪ್ಪು ಅದರಲ್ಲಿ ಏನು ಕ್ಯಾಲ್ಸಿಯಂ ಅಂಶ ಇದೆಯೋ ಆ ಆಹಾರಗಳ ಸೇವನೆ ಮಾಡೋದ್ರಿಂದ ಕೂಡ ನೀವು ಮುಂದೆ ಸವಕಳಿ ಆಗುವುದನ್ನು ಮುಂದೆನೂ ತಡೆಗಟ್ಟುವಂಥ ಅವಕಾಶ ಇರುತ್ತೆ ನಿಮಗೆ.
Thank you ಕರೆ ಮಾಡೋದಕ್ಕೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಲ್ ಇದೆ. ನಮಸ್ಕಾರ.
ಹಾಂ ಸರ್ ನಮಸ್ತೆ, ನಾವು ಮೈಸೂರಿಂದ ರವಿ ಅಂತ ಮಾತಾಡ್ತಾ ಇರೋದು. ಹಾಂ, ಏಜ್ ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್ ಸರ್. ನಮಗೆ ವೆಯ್ಟ್ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಸರ್, ಕಡಿಮೆ ಮಾಡಬೇಕು.
ಎಷ್ಟಿದೆ weight?
Sir weight seventy one ಇದೆ sir.
Seventy one. Okay, doctor Shivakumar ಅವರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ.
ಹಾಂ
ಮಾತಾಡಿ, ಹಾಗೆ ಲೈನಲ್ಲಿ ಸ್ವಲ್ಪ ಜೋರಾಗಿ ಮಾತಾಡಿ. ತಮ್ಮ ಪ್ರಶ್ನೆ ಏನಂತ ಕೇಳಿ.
ಸರ್, ತಮ್ಮ ಹೆಸರು?
ಸರ್, ರವಿ ಅಂತ ಸರ್.
ರವಿ. ಓಕೆ
ಓಕೆ, ಸೊ ಬೊಜ್ಜಿಗೆ ನಾನಾ ಕಾರಣಗಳಿರುತ್ತೆ. ಮುಖ್ಯ ಕಾರಣ ನಿಮ್ಮ ಆಹಾರ ಪದ್ಧತಿ. ಹಾಗಾಗಿ ನೀವು ಸೇವಿಸುವಂಥ ಆಹಾರವನ್ನು ಬದಲಾಯಿಸ್ಕೊಂಡ್ರೆ ಇದು ಕಡಿಮೆ ಆಗುತ್ತೆ. ನಾನು ಈಗಾಗಲೇ ಹೇಳಿದಂತೆ ಹತ್ತಿರದ ayurveda ಆಸ್ಪತ್ರೆಗಳಿಗೆ ಹೋದರೆ ಅದಕ್ಕೆ ಕಾರಣ ಏನು ಅಂತ ತಿಳಿದ್ಬಿಟ್ಟು ಅದಕ್ಕೆ ಸಾಲ್ವ್ ಮಾಡೋವಂಥ ಒಂದು ಪ್ರಯತ್ನವನ್ನು ನಮ್ಮ ವೈದ್ಯಾಧಿಕಾರಿಗಳು ಮಾಡ್ತಾರೆ. ಬೊಜ್ಜಿನಲ್ಲಿ ಮೇಲಿಂದ ಮೇಲೆ ಆಹಾರ ಸೇವನೆ ಮಾಡಬೇಕು ಅನಿಸುತ್ತೆ ನಿಮಗೆ, ಅದನ್ನು ಅವಾಯ್ಡ್ ಮಾಡಿ. ದಿನಕ್ಕೆ ಮೂರು ಬಾರಿ ಮಾತ್ರ ಆಹಾರವನ್ನು ಸೇವನೆ ಮಾಡಬೇಕು. ಎರಡು ಆಹಾರದ ನಡುವೆ ಏನನ್ನು ಸೇವನೆ ಮಾಡಬಾರ್ದು. ದೇಹಕ್ಕೆ ಜೀರ್ಣ ಆಗುವ ಸಮಯ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟ ನಡುವೆ ನೀರನ್ನು ಹೊರತಾಗಿ ಬೇರೆ ಏನನ್ನು ನೀವು ತೆಕ್ಕೋಬೇಡಿ. ವಾರದಲ್ಲಿ ಒಮ್ಮೆ ಒಂದು ಹೊತ್ತು ಉಪವಾಸ ಮಾಡಿ, ಒಂದು ಒಂದು ಬ್ರೇಕ್ಫಾಸ್ಟನ್ನು ಅಥವಾ ಒಂದು ಲಂಚನ್ನು ಸ್ಕಿಪ್ ಮಾಡಿ, ವಾರದಲ್ಲಿ ಒಮ್ಮೆ ಮಾತ್ರ.
ಓಕೆ, thank you. ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಲ್ ಇದೆ. ನಮಸ್ಕಾರ.
ಹಲೋ, ನಮಸ್ತೆ ಸರ್.
ನಮಸ್ಕಾರ ಮೇಡಮ್, ತಮ್ಮ ಹೆಸರು, ಯಾವೂರಿಂದ?
ನಮ್ಮ ಹೆಸರು ರೇಖಾ ಅಂತ ಹೇಳ್ರಿ, ಸೌತಿಂದ ಮಾತಾಡ್ತಾ ಇದ್ರಿ. ನಮ್ಗೆ ಸ್ವಲ್ಪ ಎಸಿಡಿಟಿ ಪ್ರಾಬ್ಲಮ್ ಜಾಸ್ತಿ ಐತ್ರಿ.
ಹಾಂ
ಹೊಟ್ಟೆ ಉರಿಯೋದು, ಹೊಟ್ಟೆ ಉಬ್ಬಾರೋದು, ಗ್ಯಾಸ್ಟ್ರಿಕ್.
ಹ್ಞೂ ಡಾಕ್ಟರ್ ತೃಪ್ತಿ ಅವರು ಮಾತಾಡ್ತಾರೆ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅವರು.
ಸಾಮಾನ್ಯವಾಗಿ ಯಾವ ರೀತಿಯ ಫುಡ್ ನೀವು ಸೇವನೆ ಮಾಡ್ತೀರೋ ಅದನ್ನು ಫಸ್ಟ್ ನೀವು ಅಬ್ಸರ್ವ್ ಮಾಡ್ಕೋಬೇಕು ಒಂದು. ಇನ್ನೊಂದು ಟೈಮಿಗೆ ಸರಿಯಾಗಿ ಊಟ ಮಾಡೋದು. ಒಂದು ಮೀಲನ್ನು ಅಥವಾ ನಾವು ಊಟವನ್ನು ಕರೆಕ್ಟ್ ಟೈಮಿಗೆ ಅಡ್ಜಸ್ಟ್ ಮಾಡ್ಕೋಬೇಕು ನೀವು. ಒಂದು ಟೈಮಿಗೆ ಸರಿಯಾಗಿ ಫುಡ್ಡು ತಗೊಳ್ಳಿ. ಇನ್ನೊಂದು, ಯಾವ ರೀತಿಯ ಆಹಾರವನ್ನು ಸೇವಿಸ್ತಿದ್ದೀರಿ ಅಥವಾ ಖಾರ ಇರುವಂತಹ ಅಂಶಗಳನ್ನು ಜಾಸ್ತಿ ಉಪಯೋಗಿಸ್ತಿದ್ದೀರಾ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಇನ್ನೊಂದು, ನೀರು ಚೆನ್ನಾಗಿ ಕುಡಿಬೇಕು. ನೀರು ಈಗ ಅವರು ಸವದತ್ತಿ ಅಂತಂದರೆ ಸ್ವಲ್ಪ ಸೆಕೆ ಅಥವಾ ಈ ಬಿಸಿಲು ಜಾಸ್ತಿ ಇರ್ಬೋದು, ಅಲ್ಲಿ ನೀರು ಚೆನ್ನಾಗಿ ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳಿ. ಆಮೇಲೆ ಆಹಾರದಲ್ಲಿ ತಿಳಿ ಮಜ್ಜಿಗೆ, ಹುಳಿ ಬೇಡ, ತಿಳಿ ಮಜ್ಜಿಗೆಯ ಅಂಶ ಮತ್ತು ಈಸಿಯಾಗಿ ಡೈಜೆಷನ್ ಆಗುವಂಥದ್ದು ಆದಷ್ಟು ಸೇವನೆ ಮಾಡ್ಕೊಳ್ಳಿ.
ಫೈನ್. ಹಾಗೆ ಇನ್ನೊಂದು ಕಾಲ್ ಇದೆ. ನಮಸ್ಕಾರ.
ನಾವು ಬೆಂಗಳೂರು ಬಸವೇಶ್ವರ ನಗರದಿಂದ ಸಂಧ್ಯಾ ಅಂತ.
ಹೇಳಿ ಮೇಡಮ್, ತಮ್ಮ ಪ್ರಶ್ನೆ ಕೇಳಿ ಮೇಡಮ್.
ನಿಮ್ ನಿಮ್ಮ ayushtv ತುಂಬಾ ಫೇವರೇಟ್ ನಮ್ಗೆ.
Oh, thank you madam.
Three years back fatty liver ಅಂತ ಹೇಳಿದ್ರು.
ಓಕೆ.
ಸೊ ಇವಾಗ ಸ್ವಲ್ಪ ನಾನೆಲ್ಲ ಸ್ವಲ್ಪ ಮನೆ ಮದ್ದುಗಳೇ ಜಾಸ್ತಿ ಮಾಡೋದು. ನಿಮ್ದು ಕೊರೋನಾ ಟೈಮಲ್ಲಿ ಬರ್ತಿತ್ತಲ್ಲ, ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮು.
ಹ್ಞೂ thank you.
ಸರಿ, ಮನೆ ಮದ್ದೆಲ್ಲ ಮಾಡ್ಕೊಂತ ಇದೀನಿ. ಈಗ ಸ್ವಲ್ಪ ನಾನು ಸಿಕ್ಸ್ಟಿ ಟೂ ನಂಗೆ ಇಯರ್ಸು.
ಹ್ಞೂ Okay madam.
Weight sixty six seventy six ಇದ್ದೆ, ಈಗ ಸೆವೆಂಟಿ ಟೂಗೆ ಬಂದೀನಿ. ಸ್ವಲ್ಪ ಎಕ್ಸಸೈಸು, ಮನೆದು ಕರಿ ಜೀರಿಗೆ ಆ ಥರದ್ದೆಲ್ಲ ಏನೋ ಮಾಡ್ಕೊಂಡು ಕುಡಿತೀನಿ ಬೆಳಗ್ಗೆ ಹೊತ್ತು ಆಯುರ್ವೇದಿಕ್ದು ಮಾರ್ನಿಂಗು.
ಹ್ಞೂ ಹ್ಞೂ ಓಕೆ
ಮತ್ತೆ ನಮಗೆ ಅದೇ ಬೊಜ್ಜು ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ನಾವು ಮಾರ್ನಿಂಗು ಬ್ರೇಕ್ಫಾಸ್ಟ್ ತಗೊಳ್ಳಲ್ಲ, ನಾವು ಹಣ್ಣು ತಗೊತೀವಿ.
ಹ್ಞೂ
ಮಧ್ಯಾಹ್ನ ಒನ್ ತರ್ಟಿ ಟೂಗೆ ಊಟ ಮಾಡ್ತೀವಿ. ಪರವಾಗಿಲ್ವಾ ಅದು ಫ್ರೂಟ್ಸ್ ಬೆಳಗ್ಗೆ ಮಾರ್ನಿಂಗ್ ತಿಂದರೆ?
ಓಕೆ ಓಕೆ ಸರ್ ಹೇಳಿ.
ಈ ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಫ್ಯಾಟಿ ಲಿವರ್ ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಈ ಫ್ಯಾಟಿ ಲಿವರ್ ಜಾಸ್ತಿ ಆಗಲಿಕ್ಕೆ ಮುಖ್ಯ ಕಾರಣ ಏನು ಅಂದರೆ, ನಾವು ಏನನ್ನೇ ಊಟ ಮಾಡಲಿ ಪ್ರತಿಯೊಂದು ಕಣ ಕಣವನ್ನು ಲಿವರ್ ಟೆಸ್ಟ್ ಮಾಡಿ ನಮ್ಮ ದೇಹಕ್ಕೆ ಪೂರಕವಾಗಿದ್ದರೆ ಅದು ನಮ್ಮ ಸರ್ಕ್ಯುಲೇಷನ್ಗೆ ಕಳಿಸುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಏನಾದ್ರು ಕೆಮಿಕಲ್ಸ್ ಇತ್ತು, ನಮ್ಮ ದೇಹಕ್ಕೆ ಅಪಾಯಕಾರಿಯಾದ ಅಂಶ ಇತ್ತು ಅಂದರೆ ಅದನ್ನು ಅಲ್ಲೇ ಫಿಲ್ಟರ್ ಮಾಡಿ ದೇಹದ ಹೊರಗೆ ಹಾಕುವ ಪ್ರಯತ್ನ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ಆಹಾರದಲ್ಲಿ ಕೆಮಿಕಲ್ಸ್ ಜಾಸ್ತಿ ಆಗ್ತಿರೋ ಕಾರಣ ಆ ಲಿವರ್ ಸರಿಯಾಗಿ ಫಂಕ್ಷನ್ ಮಾಡ್ತಾ ಇಲ್ಲ. ಸೊ ಅದು ಫ್ಯಾಟ್ ಆಗಿ ಒಂದು ಕಡೆ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ.
ಓಕೆ ಹ್ಞೂ
ಸೊ ಇದನ್ನೇ ನಾವು ಫ್ಯಾಟಿ ಲಿವರ್ ಅಂತ ಕರಿತೀವಿ.
ಓಕೆ
ಹಾಗೂ ಕೊಲೆಸ್ಟ್ರಾಲ್ ಅಂಶಗಳು ಜಾಸ್ತಿ ಆಗ್ತದೆ. ಒಂದು ಸರಳವಾದ ಮನೆಮದ್ದು ತಾವು ಏನು ಮಾಡ್ಕೋಬಹುದು ಫ್ಯಾಟಿ ಲಿವರ್ಗೆ, ಇದು ಬೊಜ್ಜಿಗೂ ಸಹಕಾರಿಯಾಗುತ್ತೆ, ಬೊಜ್ಜು ನಿಯಂತ್ರಣ ಸಹಕಾರಿಯಾಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಬೆಳ್ಳುಳ್ಳಿ ಮತ್ತು ಎಳ್ಳೆಣ್ಣೆ, ಸೊ ಇದನ್ನು ತಮ್ಮ ಆಹಾರದಲ್ಲಿ ಯಾವುದೇ ರೂಪದಲ್ಲಾದರೂ ಸರಿ, ಈ ಮಜ್ಜಿಗೆಗೆ ಬೆಳ್ಳುಳ್ಳಿ ಹಾಕಿಕೊಂಡು ಬಳಸ್ಕೊಳ್ಳುವಂಥದ್ದು ಅಥವಾ ಕೆಲವೊಮ್ಮೆ ಒಗ್ಗರಣೆಗೆ ಎಳ್ಳೆಣ್ಣೆ ಬಳಸುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿಯಾಗಿ ಬೆಳ್ಳುಳ್ಳಿನ ತಮ್ಮ ಆಹಾರದಲ್ಲಿ ಜಾಸ್ತಿ ಮಾಡ್ತಾ ಬನ್ನಿ, ಅದು ಫ್ಯಾಟಿ ಲಿವರ್ಗೆ ಅತ್ಯಂತ ಉತ್ತಮವಾದ ಔಷಧಿ.
ರಾತ್ರಿ ಹೊತ್ತು ಹಣ್ಣು ಮಾಡಿಕೊಂಡು ಬೆಳಿಗ್ಗೆ ಹೊತ್ತು ಉಪಹಾರವನ್ನು, ಉಪಹಾರದಲ್ಲೂ ಕಾರ್ಬೋಹೈಡ್ರೇಟ್, ಈಗ ಫ್ಯಾಟಿ ಲಿವರ್ ಅಂತಂದರೆ ನಿಮಗೆ ಆದಷ್ಟು ನಿಮ್ಮ ಬಾಡಿಯಲ್ಲಿ ಫ್ಯಾಟ್ ಹೋಗಿ ಲಿವರ್ಗೆ ಸೇರ್ಕೊಂಡಿದೆ ಅಂತ ಅರ್ಥ. ಸೊ ಅದಕ್ಕೆ ಫ್ಯಾಟ್ ಅಂಶ ಇರುವಂಥದ್ದು, ಕೊಬ್ಬಿನ ಅಂಶ ಇರುವಂಥದ್ದು, ಮತ್ತು ಈ ವಯಸ್ಸಾಗಿದೆ ಅದರಿಂದಾಗಿ ಜಾಸ್ತಿ ಆಯಿಲಲ್ಲಿ ಕರೆದಂತಹ ತಿಂಡಿಗಳನ್ನೆಲ್ಲ ಅವಾಯ್ಡ್ ಮಾಡಿ, ಅದ್ರ ಜೊತೆಗೆ ಕಾರ್ಬೋಹೈಡ್ರೇಟ್ ಅಂಶವನ್ನು ಕೂಡ ಕಡಿಮೆ ಮಾಡ್ಕೋಬೇಕು.
ಹಾಗಿದ್ರೆ ಬನ್ನಿ, ನೆಕ್ಸ್ಟ್ ಇನ್ನೊಂದು ಕಾಲ್ ಇದೆ, ಏನು ಮಾತಾಡ್ತಾರೆ ಅವರು. ನಮಸ್ಕಾರ,
ಸರ್ ನಮಸ್ಕಾರ ಸರ್.
ನಿಮ್ಮ ಆಹಾರ ಕ್ರಮ ಹೆಂಗಿದೆ ಸರ್?
ಸರ್ ಚೆನ್ನಾಗಿದೆ ಸರ್, ಇದು ಪ್ರೋಗ್ರಾಮ್ ಚೆನ್ನಾಗಿ ಬರ್ತಿದೆ ಸರ್. ಸಾಹೇಬ್ರು ವಿರುದ್ಧ ಆಹಾರ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ರು ಸರ್, ಅದ್ರ ಬಗ್ಗೆ ಮಾಹಿತಿನೇ ಇದ್ದಿಲ್ಲ ನಿಮಗೆ.
ಓಕೆ
ಹಾಂ ಚೆನ್ನಾಗಿ ಹೇಳಿದ್ರು ಸರ್.
ಓಕೆ, ಪ್ರಶ್ನೆ ಏನಿದೆ ಸರ್ ಕೇಳ್ರಿ.
ಸರ್ ಸರ್ ನಮ್ಮದು ಹಲ್ಲದು ಗಮ್ಮು ಒಸಡು ಅದು ಲೂಸ್ ಆಗ್ತಾ ಇದೆ ಸರ್ ಎಲ್ಲ ಇತ್ತೀಚೆಗೆ.
ಎಷ್ಟು ವಯಸ್ಸೆಷ್ಟು?
ಸರ್ ನಮ್ದು ಈಗ ನಲವತ್ತೈದು ಸರ್. ಸರ್
ಡಾಕ್ಟರ್ ಶಿವಕುಮಾರ್ ಅವರು ಇದ್ದಾರೆ, ಮಾತಾಡಿ.
ಸರ್
ಗಮ್ಮು ಸಮಸ್ಯೆ, ಒಸಡಿನ ಸಮಸ್ಯೆ ಅಂತ ಹೇಳಿದ್ರಲ್ಲ, ಏನಾದರೂ ರಕ್ತ ಬರುವಂಥದ್ದು ಏನಾರು ಆಗುತ್ತಾ ಅಥವಾ ಹೇಗೆ ರಕ್ತ ಬರುತ್ತಾ ಒಸಡಿನಿಂದ?
ಹೌದು ಸರ್, ಹೌದು ಸರ್. ಸರ್ ಯಾವಾಗೋ ಒಂದ್ಸಲಿ ಬರ ಬರುತ್ತೆ ಸರ್ ಈ ಇತ್ತೀಚೆಗೇನೆಲ್ಲ, ಬಟ್ ಎಳ್ದಂಗೆ ಆಗುತ್ತೆ ಸರ್ ಒಸಡು.
ನೀವು ಟೂತ್ ಬ್ರಷ್ ಪೌಡ್ರ್ ಬಳಸ್ತೀರೋ ಅಥವಾ ಪೇಸ್ಟಲ್ಲಿ ಹಲ್ಲುಜ್ಜುತ್ತೀರೋ ನೀವು?
ಸರ್ ಪೇಸ್ಟಲ್ಲೇ ಹಲ್ಲು ಉಜ್ತೀನಿ ಸರ್.
ಓಕೆ ಓಕೆ ಸೊ ಈ ಒಸಡುಗಳ ಸಮಸ್ಯೆ ಆಗಲಿಕ್ಕೆ ಮುಖ್ಯ ಕಾರಣ ದೇಹದಲ್ಲಿ ವಿಟಮಿನ್ ಸಿ ಅಂಶ ಕಡಿಮೆ ಆಗೋದು. ಸರಳವಾಗಿ ನೀವು ಮನೆಯಲ್ಲೇ ಏನು ಇದಕ್ಕೆ ಮದ್ದನ್ನು ಮಾಡ್ಕೋಬಹುದು ಅಂದರೆ, ಪ್ರತಿ ಬಾರಿ ಬೆಳಗ್ಗೆ ಮತ್ತು ಸಂಜೆ ಎರಡು ಬಾರಿ ಬ್ರಷ್ ಮಾಡಿ, ಬ್ರಷ್ ಮಾಡಿದ ನಂತರ ಬೆಚ್ಚನೆ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಬಾಯನ್ನು ಮುಕ್ಕಳಿಸಿ ಅದನ್ನು ಹೊರಗೆ ಹಾಕಬೇಕು. ಪ್ರತಿದಿನ ಯಾವುದೇ ರೂಪದಲ್ಲಾದರೂ ಸರಿ ಒಂದು ನೆಲ್ಲಿಕಾಯಿಯನ್ನು ತಿನ್ನುವಂಥ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಎಳ್ಳೆಣ್ಣೆ ತಗೊಳ್ಳಿ. ಎಳ್ಳೆಣ್ಣೆ ಸಿಗದೇ ಇದ್ದರೆ ಕೊಬ್ಬರಿ ಎಣ್ಣೆ ಆದರೂ ಆದೀತು. ಅದನ್ನು ಅರ್ಧ ಚಮಚದಷ್ಟು ಬಾಯಿಗೆ ಹಾಕ್ಕೊಂಡು ಸುಮಾರು ಹದಿನೈದು ನಿಮಿಷಗಳ ಕಾಲ ಅದನ್ನು ಬಾಯಲ್ಲಿ ಅದೇ ರೀತಿ ಇಟ್ಕೋಬೇಕು. ಇದನ್ನು ಆಯುರ್ವೇದದಲ್ಲಿ ಕವಲ ಗಂಡೂಷ ಅಂತ ಕರಿತೀವಿ ನಾವು. ಈ ರೀತಿ ಬಾಯಲ್ಲಿ ಇಟ್ಕೊಂಡಾಗ ಬಾಯಲ್ಲಿರುವಂಥ ಕಫ ಜೊಲ್ಲು ಎಲ್ಲ ಬಾಯಿಗೆ ಬಂದು ಶೇಖರಣೆ ಆಗ್ತಾ ಹೋಗುತ್ತೆ. ಹದಿನೈದು ನಿಮಿಷಗಳ ನಂತರ ಆ ಜೊಲ್ಲನ್ನು ಹೊರಗೆ ಉಗಿಬೇಕು. ಇದರಿಂದ ಏನಾಗುತ್ತೆ ಅಂದರೆ ಬಾಯಲ್ಲಿರುವಂಥ ಮೈಕ್ರೋಬ್ಸ್, ಅಲ್ಲಿ ನಿಮಗೆ ಕಷ್ಟ ಕೊಡ್ತಿರುವಂಥ ಕ್ರಿಮಿಕೀಟಗಳೆಲ್ಲ ನಾಶ ಆಗುತ್ತೆ ಮತ್ತು ನಿಧಾನಕ್ಕೆ ಒಸಡಿಗೆ ದೃಢತೆ ಬರುತ್ತೆ. ಹಲ್ಲು ಅಲ್ಲಾಡುವಂಥದ್ದು, ರಕ್ತ ಬರುವಂಥದ್ದು ಇವೆಲ್ಲ ಕೂಡ ಕಡಿಮೆ ಆಗುತ್ತೆ.
Yes, thank you thank you ಕರೆ ಮಾಡೋದಕ್ಕೆ. ನೋಡಿ, ಹಲ್ಲಿನ ಸಮಸ್ಯೆ ಇದ್ರೂ ಸಹಿತ ಆಯುರ್ವೇದದಲ್ಲಿ ಒಂದಿಷ್ಟು ಮನೆಮದ್ದುಗಳಿದೆ, ಜೊತೆಗೆ ವಿಟಮಿನ್ ಸಿ ಕೊರತೆ ಇರೋ ಕಾರಣಕ್ಕಾಗಿ ಈ ಥರ ಆಗಿದೆ ಅಂತ ಹೇಳ್ತಾರೆ. ಬಳ್ಳಾರಿಯಲ್ಲೂ ಸಹಿತ ಆಯುಷ್ ಆಸ್ಪತ್ರೆ ಇದೆ, ಅಲ್ಲಿ ಹೋಗಿ ಸೂಕ್ತವಾಗಿರುವಂಥ ಚಿಕಿತ್ಸೆಯನ್ನು ತಾವು ಪಡ್ಕೋಬೋದು ಅಂತ ಹೇಳ್ತಾ, ಅರವತ್ತು ವಯಸ್ಸಾದ್ಮೇಲೆ ಅರಳು ಮರಳು, ಈಗ ನಲವತ್ತು ವಯಸ್ಸಕ್ಕೆ ಸಾಕಷ್ಟು ಕಾಯಿಲೆಗಳು ಸ್ಟಾರ್ಟ್ ಆಗಿದೆ ಅಂತ ಹೇಳಿ.
ಹೌದು.
ಅಂದರೆ ಅದೊಂಥರ ರಿಟೈರ್ಮೆಂಟ್ ಏಜು ಪ್ರೊಫೆಷ್ನಲಿ ಆಗ್ತಾ ಇತ್ತು, ಈಗ ರಿಟೈರ್ಮೆಂಟ್ ಏಜ್ ಆನ್ ಹೆಲ್ತ್ ಬೇಸಸ್ಸಲ್ಲಿ ಆಗ್ತಾ ಇದೆ. ಅಂದರೆ ಈ ನಲವತ್ತು ವಯಸ್ಸಾದ್ಮೇಲೆ ಸ್ವಲ್ಪ ಹೆಚ್ಚಾಗಿ ಕಾನ್ಷಿಯಸ್ ಇರಬೇಕು ಅಂತ ಹೇಳ್ತಾರೆ. ಅಂದರೆ ayurveda ಪ್ರಕಾರ ಏನಾದರೂ ಇದಕ್ಕೆ ಉದಾಹರಣೆಗಳಿದೆಯಾ ಅಥವಾ ಇದಕ್ಕೆ ಪ ವಿಶ್ಲೇಷಣೆ ಏನಾದರೂ ಇದೆಯಾ?
ಸರ್, ಆಯುರ್ವೇದದಲ್ಲಿ ಅಂದರೆ ವಯ ನಾನು ಹೇಳ್ದಂಗೆ ಒಂದು ಆಹಾರ ಮತ್ತು ವಯಸ್ಸಿಗೆ ಅನುಗುಣವಾಗಿ ಆಹಾರವನ್ನು ಹೇಳಿದ್ದಾರೆ.
ಹ್ಞೂ
ಈಗ ಏನು ಸಮಸ್ಯೆ ಆಗ್ತಾ ಇದೆ ಇಲ್ಲಿ ಅಂತಂದರೆ, ನಾವು ಒಂದು ಸರ್ ಅಷ್ಟು ಕ್ಲಿಯರಾಗಿ ಹೇಳಿದ್ದಾರೆ, ಲೈಕ್ ಡೈಜೆಷನ್ ನಮ್ಮ ಕೆಪಾಸಿಟಿಗಿಂತ ನಾವು ನಮ್ಮ ಕೆಪಾಸಿಟಿಯನ್ನು ಮೀರಿ ಆಹಾರ ತಿನ್ನೋದು ಅಥವಾ ನಮ್ಮ ಕೆಪಾಸಿಟಿಗೆ ಸಾಕಾಗದಿರುವಷ್ಟು ಆಹಾರವನ್ನು ತಿಂತಾ ಇದ್ದೀವಿ ಒಂದು.
ಹ್ಞೂ
ಇನ್ನೊಂದು, ನಮಗೆ ಬೇಕಾದ ಆಹಾರ ತಿಂತೀವಿ, ನಮ್ಮ ಗಟ್ ಬ್ಯಾಕ್ಟೀರಿಯಾ ಅಂತ ಏನು ಹೇಳ್ತೀವಿ ಅದಕ್ಕೆ ಸರಿ ಅನುಕೂಲವಾಗಿ ಪೂರಕವಾಗಿರುವಂಥ ಆಹಾರವನ್ನು ಸೇವಿಸ್ತಾ ಇಲ್ಲ. ಇನ್ನೊಂದು, ಈಗ ಫುಡ್ ಆಪ್ಷನ್ಸ್ ನಮಗೆ ಜಾಸ್ತಿ ಇದೆ, ಥರ ಥರನಾದ ಫುಡ್ಗಳು ಅವೈಲೇಬಲ್, ಈಸಿಲಿ ಅವೈಲೇಬಲ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂತಹ ಫುಡ್ಗಳನ್ನು ನಮಗೆ ಏನು ಸಾತ್ಮ್ಯ ಇದೆಯೋ ಅದನ್ನು ಅನುಗುಣವಾಗಿ ತಗೊಳ್ಳದೆ ಅದನ್ನು ನಾವು ಮೀರಿ ಅದು ತಗೊಳ್ಳುವಂಥದ್ದು ಕೂಡ ಒಂದು ಅದಕ್ಕೆ ಕಾರಣ ಆಗತ್ತೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ವಯಸ್ಸಿಗೂ ಮತ್ತು ಆಹಾರಕ್ಕೂ ಸಂಬಂಧವನ್ನು ನೋಡೋದಾದರೆ ಸುಮಾರು ಇಪ್ಪತ್ತೈದನೇ ವಯಸ್ಸಿನವರೆಗೂ ನಮ್ಮ ದೇಹದಲ್ಲಿ ರಕ್ತ, ಮಾಂಸ, ಮೂಳೆಗಳ ಬೆಳವಣಿಗೆ ಇರ್ತದೆ. ಮೂವತ್ತೈದನೇ ವಯಸ್ಸಿನ ನಂತರ ಬೆಳವಣಿಗೆ ನಿಂತೋಗ್ಬಿಡುತ್ತೆ.
ಓಕೆ.
ಆದರೆ ನಾವು ಆಹಾರ ಸೇವನೆ ಮಾಡುವ ಪ್ರಮಾಣ ಮಾತ್ರ ಕಡಿಮೆ ಮಾಡಲ್ಲ.
ಹ್ಞೂ
ಸೊ ಮೂವತ್ತೈದನೇ ವರ್ಷದವರೆಗೂ ನೀವು ಎಷ್ಟೇ ಊಟ ಮಾಡಿದ್ರೆ ಅದು ದೇಹದ ಧಾತುವಾಗಿ ಬದಲಾವಣೆ ಆಗುತ್ತೆ. ಅದರ ನಂತರ ಕ್ವಾಂಟಿಟಿ ಕಡಿಮೆ ಮಾಡಬೇಕು, ಕ್ವಾಲಿಟಿ ಇನ್ಕ್ರೀಸ್ ಮಾಡಬೇಕು. ಸೊ ಇದು ತದ್ವಿರುದ್ಧ ಆಗುತ್ತೆ. ಮೂವತ್ತೈದು ವರ್ಷ ನಂತರವೂ ನಾವು ಕ್ವಾಲಿಟಿನ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ತಾನೆ ಹೋಗ್ತೀವಿ. ಆವಾಗ ನಾವು ಎತ್ತರ ಬೆಳೆಯುವ ಬದಲು ಅಡ್ಡಡ್ಡ ಬೆಳಿತೀವಿ ಅಷ್ಟೇ. ಸೊ ಹಾಗಾಗಿ ನಾವು ವಯಸ್ಸಿಗೆ ತಕ್ಕಂತೆ ಆಹಾರವನ್ನು ಚೂಸ್ ಮಾಡ್ಕೋಬೇಕು, ಕ್ವಾಂಟಿಟಿನ ಅಡ್ಜಸ್ಟ್ ಮಾಡ್ಕೋಬೇಕು.
ಅಂದರೆ ಈಗ ಈಗಿನ ಮಾರ್ಕೆಟಲ್ಲೂ ಸಹಿತ ಸಾಕಷ್ಟು ಪೌಷ್ಟಿಕಾಂಶ ಆಹಾರ ಅಂಥೇಳಿ ದಪ್ಪ ಆಗೋದಕ್ಕೆ ಸಣ್ಣ ಆಗೋದು, ಸಣ್ಣ ಆಗೋದು ದಪ್ಪ ಆಗೋರೋ ಥರ ಈ ಥರ ಆಹಾರ ಕ್ರಮಗಳಿದೆಲ್ಲ ಇದೆ.
ಹೌದು.
ಇದರಲ್ಲಿ ಸಾಕಷ್ಟು ಜನರು ಹೇಳ್ತಾರೆ ಈಗ ತಾವು ಆಯುರ್ವೇದದಲ್ಲಿ ಇರೋದನ್ನ ಬೇರೆದೆಲ್ಲ ಕೆಮಿಕಲ್ಸ್ ಅಂತ ಹೇಳ್ತಾರೆ, ಬೇರೆಯವರೆಲ್ಲ ಹೇಳ್ತಾರೆ ಇದು ಚೆನ್ನಾಗಿದೆ ಅಂಥೇಳಿ. ಆದರೆ ತಮ್ಮ ಅಭಿಪ್ರಾಯ ಏನು ಅಂತ?
ನನ್ನ ಅಭಿಪ್ರಾಯ, ಈ ಬೊಜ್ಜಿನ ವಿಷಯ ಬಂದಾಗ ದೇಹದ ತೂಕಕ್ಕೂ ಆರೋಗ್ಯಕ್ಕೂ ಹತ್ತಿರದ ಸಂಬಂಧ ಇದೆ. ಸೊ ದೇಹ ತೂಕ ನಾವು ನಿಯಂತ್ರಣದಲ್ಲಿಡಬೇಕು. ನಿಮ್ಮ ಕೆಲವು ಜೆನೆಟಿಕ್ ಫ್ಯಾಕ್ಟ್ರಿಂದ ಕೆಲವರು ಕೆಲವು ವಂಶಾವಳಿಯಲ್ಲೇ ದಪ್ಪನ ಇರ್ತದೆ, ಅವರ ದೇಹ ಪ್ರಮಾಣನೇ ಆ ರೀತಿ ಇರ್ತದೆ. ನೀವು ದಪ್ಪ ಇದ್ದರೂ ಸಹ ನಿಮಗೆ ಕಾಯಿಲೆ ಬರ್ತಾ ಇಲ್ಲ, ಲವಲವಿಕೆಯಿಂದ ಇದ್ದೀರಿ ಅಂದರೆ ತೀರಾ ಬೊಜ್ಜನ್ನು ಕರಗಿಸುವ, ದೇಹವನ್ನು ಕರಗಿಸುವಂಥ ಪ್ರಯತ್ನ ಮಾಡೋದೊಂದು ಬೇಡ.
ಓಕೆ
ಸೊ ಇದು ನಿಮ್ಮ ಡೇ ಡೇ ಟು ಡೇ ಲೈಫಿಗೆ ತೊಂದರೆ ಮಾಡ್ತಾ ಇದೆ, ಸೊ ಬೇರೆ ಬೇರೆ ಥರದ ಕಾಯಿಲೆಗಳನ್ನು ಕೊಡ್ತಾ ಇದೆ ಅಂದಾಗ ಮಾತ್ರ ಅದು ನಾವು ಅದನ್ನ ಕ್ಲಿನಿಕಲಿ ಅದನ್ನ ಡಿಸೀಸ್ ಅಂತ ತಗೋತೀವಿ. ಇಲ್ಲ ಆದರೆ ಅದು ಅದ್ರ ಬಗ್ಗೆ ಜಸ್ಟ್ ನೆಗ್ಲೆಕ್ಟ್ it, ಆರೋಗ್ಯ ಚೆನ್ನಾಗಿದ್ದರೆ ಸಾಕು.
ಓಕೆ
ನೀವು ಈಗಾಗಲೇ ಹೇಳಿದ್ರೆ ಥರ ಥರದ ಆಹಾರ ಬರ್ತಾ ಇದೆ, ನಮಗೆಲ್ಲ ಆಪ್ಷನ್ ಸಿಗ್ತಾ ಇದೆ ಅಂತ. ಪೋಷಕಾಂಶಗಳು ಆಹಾರದ ರೂಪದಲ್ಲೇ ಹೋಗಬೇಕು. ಸೊ ರೆಡಿ ಮಿಕ್ಸ್ ರೂಪದಲ್ಲೋ ಅಥವಾ ಪ್ರೋಟೀನ್ ಪೌಡರ್ಗಳ ರೂಪದಲ್ಲೋ ಹೋಗೋದು ಅಷ್ಟು ಆರೋಗ್ಯಕ್ಕೆ ಸೂಕ್ತ ಅಲ್ಲ. ಅದು ಆಹಾರದ ರೂಪದಲ್ಲೇ ಹೋಗಬೇಕು. ನಿಮಗೇನಾದ್ರು ಡಿಫಿಷಿಯನ್ಸಿ ಇತ್ತು ಅಂತ ಹೇಳಿದ್ರೆ ಡಾಕ್ಟ್ರು, ಆ ಡಿಫಿಷಿಯನ್ಸಿ, ಆ ಅಂಶ ಯಾವ ಆಹಾರದಲ್ಲಿದೆಯೋ ಆ ಆಹಾರವನ್ನೇ ಸೇವೆ ಸೇವನೆ ಮಾಡ್ತಾ ಬರಬೇಕು. ಇದರಿಂದ ನ್ಯಾಚುರಲ್ ಆಗಿ ದೇಹ ನ್ಯೂಟ್ರಿಷನ್ಸ್ ತೊಗೊಳುತ್ತೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತೆ.
ಓಕೆ ಓಕೆ ಅಂದರೆ ಆಯುರ್ವೇದದಲ್ಲಿ ಪೌಷ್ಟಿಕ ಆಹಾರ ಅಂತ ನಾವು ಮಾತಾಡ್ತಾ ಇರ್ತೀವಿ. ಪೌಷ್ಟಿಕ ಆಹಾರ ದೇಹಕ್ಕೆ ಚೆನ್ನಾಗಿರಬೇಕು ಅಂತ ಹೇಳಿ ಯಾವೆಲ್ಲ ರೀತಿಯ ಆಹಾರಗಳು ಸೇವನೆ ಮಾಡಿದರೆ ಒಳ್ಳೆಯದು, ಅದನ್ನು ಮನೆ ಮದ್ದು ಮೂಲಕ ತಾವು ಹೇಳೋದಾದರೆ ಏನು?
ಸೊ ಒಂದು ಕಾನ್ಸೆಪ್ಟ್ ನಿತ್ಯ ಸೇವನೀಯ ಆಹಾರ ಅಂತ ಇದೆ. ಅಂದರೆ ಡೈಲಿ ನಮ್ಮ ಆಹಾರದಲ್ಲಿ ಅದನ್ನು ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಫಸ್ಟಿಗೆ ಹೇಳ್ತಾರೆ ರಕ್ತಶಾಲಿ, ಕೆಂಪಕ್ಕಿ ಅಂತ ಹೇಳ್ತೀವಲ್ಲ, ಅದು ನಾವು ನಿತ್ಯ ಸೇವನೆ ಮಾಡುವಂಥ ಆಹಾರ.
ಹ್ಞೂ ಹ್ಞೂ
ಇನ್ನೊಂದು ನೆಲ್ಲಿಕಾಯಿ, ಇನ್ನೊಂದು ಹನಿ ಅಥವಾ ಜೇನುತುಪ್ಪ ಏನು ಹೇಳ್ತೀವಿ, ಜೇನುತುಪ್ಪವನ್ನು, ಮತ್ತು ಹಾಲು.
ಹ್ಞೂ ಹ್ಞೂ
ಈ ಹಾಲನ್ನು ಕೂಡ ನಾವು ದಿನನಿತ್ಯ ಬಳಕೆಯಲ್ಲಿ ಉಪಯೋಗಿಸುವಂಥದ್ದು.
ಓಕೆ
ಇದೇ ರೀತಿ ನಿತ್ಯ ಸೇವನೀಯ ಆಹಾರಗಳು ಒಂದು ಒಂದು ಸ ಕ್ಯಾಟಗರಿ. ಇನ್ನೊಂದು ಮನೆ ಮದ್ದು ಅಂತ ಬಂದಾಗ ನಮ್ಮ ಅಡುಗೆಯ ಮನೆಯಲ್ಲೇ ನಮಗೆ ನಮ್ಮ ಕೆಲವೊಂದು ರೋಗಕ್ಕೆ ಅಲ್ಲಿ ಮದ್ದಿರುತ್ತೆ, ಅದಕ್ಕೆ ಮನೆ ಮದ್ದು ಅಂತ ಕಾನ್ಸೆಪ್ಟ್.
ಹ್ಞೂ ಹ್ಞೂ
ಅದೇ ಮನೆ ಮದ್ದು ಅಂತಂದರೆ ನಮಗೆ ನಮ್ಮ ಹಿರಿಯರಿಗೂ ಗೊತ್ತಿತ್ತು, ಲೈಕ್ ಆಹಾರದಿಂದನೇ ನಾವು ಕೆಲವೊಂದು ರೋಗಗಳನ್ನು ತಡೆಗಟ್ಟಬಹುದು, ಕೆಲವೊಂದು ರೋಗಗಳಿಗೆ ಆಹಾರವನ್ನೇ ಮದ್ದಾಗಿ ಕೂಡ ತಗೋಬಹುದು ಅಂತ.
ಹ್ಞೂ
ಸಿಂಪಲ್ ಎಕ್ಸಾಂಪಲ್, ಈಗ ಗ್ಯಾಸಸ್ ಡಿಸ್ಟೆನ್ಷನ್ ಅಂತಂದರೆ ಹೊಟ್ಟೆ ಊತ ಬರುವಂಥದ್ದು, ಉಬ್ಬರ ಆಗುವಂಥದ್ದು, ತಿಂದಿದ್ದು ಸ್ವಲ್ಪ ಗ್ಯಾಸು ಯಾವಾಗ ನೋಡಿದ್ರು ತೇಗ್ ಬರುವಂಥದ್ದು, ಅಂಥದ್ರಲ್ಲಿ ಓಮದ ಕಾಳು, ಮನೆಯಲ್ಲಿ ಓಮದ ಕಾಳು ಮತ್ತು ಓಮದ ಕಾಳನ್ನು ನೀರಲ್ಲಿ ಕುದಿಸ್ಬಿಟ್ಟು ಅದನ್ನು ಕುಡಿಬೋದು, ಅದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು.
ಹ್ಞೂ ಓಕೆ ಹ್ಞೂ ಹ್ಞೂ
ಅದೇ ಜೀರಿಗೆನ ತುಪ್ಪದಲ್ಲಿ ಒಂದು ಸ್ವಲ್ಪ ಹುರಿದು ಅದನ್ನು ಮಜ್ಜಿಗೆಗೆ ಹಾಕಿ ಕುಡಿಬೋದು. ಮಜ್ಜಿಗೆ ಅಂತಂದರೆ ಹುಳಿ ಮಜ್ಜಿಗೆ ಆಗುವ ಆಗಬಾರ್ದು, ತಿಳಿ ಮಜ್ಜಿಗೆ.
ಓಕೆ ಹ್ಞೂ ಹ್ಞೂ
ಆವಾಗಲೇ ಮಜ್ಜಿಗೆನ ಯಾವಾಗಲೂ ಮಾಡಿ ಫ್ರಿಜ್ಜಲ್ಲಿಟ್ಟೆ ಇಲ್ಲ, ಮಜ್ಜಿಗೆನ ಇನ್ಸ್ಟೆಂಟಾಗಿ ಮಾಡಿ ಅದಕ್ಕೆ ತು ಜೀರಿಗೆನ ತುಪ್ಪದಲ್ಲಿ ಫ್ರೈ ಮಾಡಿ ಅದನ್ನು ಹಾಕ್ಕೊಂಡು ಕುಡಿಬಹುದು.
ಹ್ಞೂ ಹ್ಞೂ ಹ್ಞೂ
ಅದು ಸೆಕೆಂಡ್ ರೆಮಿಡಿ, ಈ ಹೊಟ್ಟೆ ಉಬ್ಬರ ಬರುವಂಥದ್ದು ಅಂಥದ್ದಕ್ಕೆ. ಅದೇ ಈಗ ಫ್ಯಾಟಿ ಲಿವರ್ ಅಂತೆಲ್ಲ ಸರ್ ಒಂದು ರೆಮಿಡಿ ಹೇಳಿದರು.
ಹ್ಞೂ
ಅದೇ ರೀತಿ ಬೆಳ್ಳುಳ್ಳಿಯನ್ನು ಜಜ್ಜಿ ಅದನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಅದನ್ನು ಮಜ್ಜಿಗೆಗೂ ಹಾಕಿ ಕುಡಿಬೋದು. ಇಲ್ಲಾಂದರೆ ಕೆಲವೊಬ್ರಿಗೆ ಹಾಗೆ ಸೇವನೆ ಮಾಡುವಂಥ ಅಭ್ಯಾಸಗಳು ಮಾಡ್ಕೋಬೋದು.
ಹ್ಞೂ
ಈ ಡಯಾಬಿಟಿಸ್ಗಲ್ಲಿ ಎಲ್ಲರಿಗೂ ಗೊತ್ತೇ ಇದೆ, ಮೆಂತೆ ಮೆಂತೆಯನ್ನು ನೀರಲ್ಲಿ ನೆನೆ ಹಾಕಿ ಅದರದ್ದು ನೀರನ್ನು ಸೇವನೆ ಮಾಡ್ಬೋದು.
ಹ್ಞೂ
ಅದ್ರ ಜೊತೆ ಮೆಂತೆ ಕಾಳನ್ನು ಕೂಡ ಸೇವನೆ ಮಾಡಬಹುದು.
ಓಕೆ.
ಮತ್ತು ತುಂಬ ಹೀಟ್ ಆಗುವಂಥ ಈ ಸಮ್ಮರಲ್ಲಿ ಬಾಡಿಯಲ್ಲಿ ತುಂಬ ಹೀಟ್ ಆಗುತ್ತೆ, ಆವಾಗ ಕೊತ್ತಂಬರಿ ಬೀಜ ಇದೆಯಲ್ಲ, ಕೊತ್ತಂಬರಿ ಬೀಜ ಅದು ಬೆಸ್ಟ್, ಈ ಅದು ತಂಪು ಮಾಡುತ್ತೆ ದೇಹಕ್ಕೆ ಅಂತ.
ಹ್ಞೂ ಓಕೆ.
ಅದನ್ನು ಧಾನ್ಯಕ ಹಿಮ ಅಂತ ಆಯುರ್ವೇದದಲ್ಲಿ ಒಂದು ಪ್ರಿಪ್ರೇಷನ್ ಇದೆ.
ಹ್ಞೂ ಹ್ಞೂ
ಅಂದರೆ ಹಿಂದಿನ ದಿವಸ ನೆನೆ ಹಾಕಿ ಅದರದ್ದು ನೀರನ್ನು ಯೂಶ್ವಲಿ ಶರ್ಕರೆ ಜೊತೆ, ಅಂದರೆ ಈ ಸಕ್ಕರೆ ಜೊತೆ ತಗೊಳ್ಳೋವಂಥ ಕಾನ್ಸೆಪ್ಟ್ ಇದೆ, ಬಟ್ ಅದನ್ನು ಹಾಗೆ ನೀರನ್ನು ಕೂಡ ಕುಡಿಯುವಂಥದ್ದು. ದೇಹ ಉಷ್ಣ ಆದಾಗ, ಜಾಸ್ತಿ ಉಷ್ಣ ಆದಾಗ ಅದನ್ನು ನಾವು ಅಡ್ವೈಸ್ ಮಾಡ್ತೀವಿ.
ಒಂದು ಒಳ್ಳೆಯ ಆಹಾರ ಚೆನ್ನಾಗಿರಬೇಕು, ಅತಿಯಾದ ತಿಂದರೆ ಬೊಜ್ಜು ಅಥವಾ ಕಡಿಮೆ ತಿಂದರೆ ಸುಸ್ತು ಅನ್ನೋ ಈ ಮನಸ್ಥಿತಿ ಅಥವಾ ಈಗಿನ ಒಂದು ವಾಸ್ತವ ಪರಿಸ್ಥಿತಿಗೆ ನಾವು ಬಂತು ಅಂದರೆ ತಮ್ಮ ಒಂದೆರಡು ಟಿಪ್ಸ್ಗಳು ತಾವೇನು ಹೇಳ್ಬೋದು?
ಈಗ ಪರಿಪೂರ್ಣ ಪೋಷಣೆ ಅಂದರೆ ನಾವು ಪೋಷಕಾಂಶಗಳ ಬಗ್ಗೆ ಜಾಸ್ತಿ ಗೋಜಲು ಮಾಡೋದು ಬೇಡ. ಸರಳವಾಗಿ ಸಾರ್ವಜನಿಕರೆಲ್ಲರಿಗೂ ಅರ್ಥ ಆಗುವಂತೆ ಹೇಳೋದಾದರೆ ಇಂಗ್ಲೀಷಲ್ಲಿ ಒಂದು ಮಾತಿದೆ, ಈಟ್ the rainbow ಅಂತ. ಅಂದರೆ ನಿಮ್ಮ ತಟ್ಟೆ ಆಹಾರ ಅಷ್ಟು ವರ್ಣರಂಜಿತವಾಗಿರಬೇಕು. ಹಸಿರು ಸೊಪ್ಪಿರಲಿ, ಕೆಂಪನೆ ಕ್ಯಾರೆಟ್ ಇರಲಿ, ಬಿಳಿಯ ಮೂಲಂಗಿ ಇರಲಿ.
ಓಕೆ.
ಸೊ ನಾವು ಥರಥರದ ಆಹಾರವನ್ನು ಸೇವನೆ ಮಾಡಬೇಕು.
ಓಕೆ.
ಆಯುರ್ವೇದದಲ್ಲಿ ಏಕರಸಾಭ್ಯಾಸ ವರ್ಜ್ಯ ಅಂತ ಕರೀತಾರೆ. ಒಂದೇ ಥರದ ಆಹಾರವನ್ನು ಸೇವನೆ ಮಾಡೋದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಅದೆಷ್ಟೇ ಪೋಷಕಾಂಶ ಪುಷ್ಟಿಕರ ಅನಿಸಿದ್ರೂ ಸಹ ದಿನನಿತ್ಯ ಅಥವಾ ಮೇಲಿಂದ ಮೇಲೆ ಒಂದೇ ಥರದ ಆಹಾರ ಸೇವನೆ ಮಾಡಬಾರ್ದು. ನಿಮ್ಮ ತಟ್ಟೆ ವರ್ಣರಂಜಿತವಾಗಿರಲಿ. ಏಕೆಂದರೆ ಪ್ರತಿಯೊಂದು ಬಣ್ಣದ ಹಿಂದ್ಗಡೆಯೂ ಒಂದು ಪೋಷಕಾಂಶ ಇದೆ. ಅದು ಕೆಂಪು ಬಣ್ಣದ ಆಹಾರ ಇತ್ತು ಅಂದರೆ ಬೀಟ್ರೂಟ್ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಟೊಮೆಟೊ ಇರ್ಬೋದು, ಕೆಂಪು ಬಣ್ಣದ ಆಹಾರ ಇತ್ತು ಅಂದರೆ ಅದು ನಿಮ್ಮ ರಕ್ತವನ್ನು ಪೋಷಣೆ ಮಾಡುತ್ತೆ. ಬಿಳಿಯ ಬಣ್ಣದ ಆಹಾರ ಇತ್ತು ಅಂದರೆ ಅದರಲ್ಲಿ ವಿಟಮಿನ್ ಎ ಇರುತ್ತೆ, ಅದು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಸಿರು ಬಣ್ಣದ ಆಹಾರ ಇತ್ತು ಅಂದರೆ ಅದರಲ್ಲಿ ಇನ್ನೊಂದು ಥರದ ಪೋಷಕಾಂಶ ಇರುತ್ತೆ, ಫೈಬರ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಬಣ್ಣ ಬಣ್ಣದ ಆಹಾರವನ್ನು, ವೈವಿಧ್ಯಮಯವಾದ ಆಹಾರವನ್ನು ಸೇವನೆ ಮಾಡ್ತಾ ಬಂದರೆ ನಿಮ್ಮ ದೇಹಕ್ಕೆ ತನ್ನಿಂದ ತಾನೇ ಪೋಷಕಾಂಶ, ಪರಿಪೂರ್ಣವಾದ ಒಂದು ಪೋಷಕಾಂಶ ಸಿಕ್ಕೋಗುತ್ತೆ.
ಓಕೆ.
ಹಾಗಾಗಿ ವರ್ಣರಂಜಿತವಾದ ಆಹಾರವನ್ನು ತಿನ್ನಿ, ವೈವಿಧ್ಯಮಯವಾದ ಆಹಾರವನ್ನು ತಿನ್ನಿ. ಪ್ರಮುಖವಾಗಿ ಜೀರ್ಣಶಕ್ತಿ ಕಡೆ ಗಮನ ಇರಲಿ. ಜೀರ್ಣಶಕ್ತಿ ಹಾಳಾಯಿತು ಅಂದರೆ ನೀವು ಅಮೃತವನ್ನು ತಿಂದರೂ ಕೂಡ ನಿಮ್ಮ ದೇಹಕ್ಕೆ ಆಗೋದಿಲ್ಲ. ಜೀರ್ಣಶಕ್ತಿಯನ್ನು ಚೆನ್ನಾಗಿಟ್ಕೊಂಡ್ರೆ ಸಾಕು, ಆರೋಗ್ಯ ತನ್ನೇ ತಾನಾಗಿ ಸಿಗುತ್ತೆ.